ನಮಸ್ಕಾರ ವೀಕ್ಷಕರೇ, ರಾಣೆಬೆನ್ನೂರು ತಾಲೂಕಿನ ತುಂಗಭದ್ರಾ ನದಿ ತೀರದಲ್ಲಿರುವಂಥ ಪುಣ್ಯಕೋಟೆ ಆಶ್ರಮದಲ್ಲಿ ನಾವಿದ್ದೀವಿ. ಇದೊಂದು ವಿಶೇಷವಾದಂಥ ಕಾರ್ಯಕ್ರಮ ಪ್ರತಿ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ಜರುಗ್ತಾ ಇದೆ, ಸಿದ್ಧ ಕಣ್ಣಿನ ಹನಿ ಅಂತ. ಅಂದರೆ ನಾಲ್ಕು ವರ್ಷಕ್ಕಿಂತ ಮೇಲ್ಪಟ್ಟಂಥವ್ರು ಮತ್ತು ಎಂಬತ್ತು ವರ್ಷಕ್ಕಿಂತ ಒಳಪಟ್ಟಂಥವ್ರು ಯಾರಾದರೂ ಕೂಡ ಈ ಪ್ರತಿ ತಿಂಗಳು ಒಂದರಂತೆ, ಅಂದರೆ ಐದು ತಿಂಗಳು ಈ ಕಣ್ಣಿಗೆ ಹನಿಯನ್ನು, ಸಿದ್ಧ ಕಣ್ಣಿನ ಔಷಧನ ಹಾಕಿಸ್ಕೊಂಡ್ರೆ ಯಾವ ರೋಗಗಳು, ಕಣ್ಣಿನ ಕಾಯಿಲೆಗಳು ಬರೋದಿಲ್ಲ ಅನ್ನುವಂಥದ್ದು ಕೂಡ. ಕಣ್ಣಿನ ಪೊರೆ ಬರೋದಿರಲಿ ಅಥವಾ ಕಣ್ಣಿಗೆ ಆಗಾಗ ನೀರು ಸುರಿಯುವಂಥದ್ದಿರಲಿ, ಕಣ್ಣಿನ ಉರಿ ಬರುವಂಥದ್ದು, ಕಣ್ಣಿನ ಬಾವು ಬರುವಂಥದ್ದು, ಒಟ್ಟಾರೆಯಾಗಿ ಮುಂಬರುವಂಥ ಅನೇಕ ತೊಂದರೆಗಳಿಗೆ ಒಂದು ಮೂಲವಾದ ಒಂದು ಚಿಕಿತ್ಸೆ ಹಿನ್ನೆಲೆಯಲ್ಲಿ ಈ ಒಂದು ಹನಿಯನ್ನು ಎಲ್ಲರೂ ಹಾಕ್ಸ್ಕೊಳ್ತಿದ್ದಾರೆ. ಬನ್ನಿ, ಹೇಗಿದೆ ನೋಡ್ಕೊಂಬರೋಣ. ಪ್ರಸ್ತುತ ದಿನಗಳಲ್ಲಿ ದೇಹದ ಬಹುಮುಖ್ಯವಾದಂಥ ಅಂಗ ಕಣ್ಣು. ಭೂಮಿ ಹೇಗೆ ಮಣ್ಣಿನಿಂದ ರೈತನಿಗೆ ಅನ್ನ ಕೊಡ್ತತೋ, ಕಣ್ಣು ಪರಿಸರ ಕಾಣಲಿಕ್ಕೆ ಭಾಳಷ್ಟು ಪವಿತ್ರವಾದಂಥ, ಭಾಳಷ್ಟು ಪಂಚೇಂದ್ರಿಯಗಳಲ್ಲಿ ಭಾಳ ಶ್ರೇಷ್ಠವಾಗಿರುವಂಥದ್ದು. ಅದಕ್ಕೆ ಕಣ್ಣಿದ್ರೆ ಕನಕಗಿರಿ ನೋಡು, ಕಾಲಿದ್ದರೆ ಹಂಪೆ ನೋಡು ಅನ್ನುವಂಥದ್ದು ಕೂಡ. ಆತ್ಮೀಯರೇ, ರಾಣೆಬೆನ್ನೂರು ತಾಲೂಕಿನ ತುಂಗಭದ್ರಾ ನದಿಯ ತೀರದಲ್ಲಿರುವಂಥ ಪುಣ್ಯಕೋಟಿ ಮಠದಲ್ಲಿ ಬಹುಶಃ ವಿಶೇಷವಾದಂಥ ಒಂದು ಕಾರ್ಯಕ್ರಮ, ಆ ಕಣ್ಣಿಗೆ ಪೊರೆ ಬರೋದನ್ನು, ಕಣ್ಣು ಉರಿ ಊತವನ್ನು, ಕಣ್ಣಲ್ಲಿ ನೀರು ಬರೋದನ್ನು, ಅನೇಕ ಏನು ರೋಗಗಳದು, ಅದೇನು ಪಿಚ್ಚು ಧೂಳ ಅಂತ ಹೇಳ್ತೀವಲ್ಲ, ಬಹುಶಃ ಒಬ್ಬ ವ್ಯಕ್ತಿಗೆ ಕಣ್ಣಿಗೆ ನೋವಾದರೆ ಸರ್ಕಾರಿ ಇರಲಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹೋಗಿ ಚಿಕಿತ್ಸೆಗೆ ತೆಗೆದುಕೊಳ್ಳೋದು ಭಾಳ ಕಷ್ಟದ ಕೆಲಸ, ಭಯಾನಕ ಕೂಡ. ಆದರೆ ಈ ಒಂದು ಸಿದ್ಧ ಕಣ್ಣಿನ ಹನಿಯನ್ನು ಆಯುರ್ವೇದ ಇದು, ಅದಕ್ಕೆ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅನ್ನುವಂಥ ನಾಲ್ಕು ವೇದಕ್ಕೆ ಮತ್ತೊಂದು ವೇದನೆ ಆಯುರ್ವೇದ ಅಂತ ಕೇಳ್ತಾರೆ. ಅಂಥ ಆಯುರ್ವೇದದ ಹಿನ್ನೆಲೆಯಲ್ಲಿ ತಯಾರಾದಂಥ ಸಿದ್ಧ ಕಣ್ಣಿನ ಹನಿಯನ್ನು ಪ್ರತಿ ತಿಂಗಳು ಐದು ವರ್ಷ ಮೇಲ್ಪಟ್ಟಂಥವ್ರು, ನೂರು ವರ್ಷ ಒಳಗಿದ್ದವ್ರು ಯಾರಾದರೂ ಕೂಡ ಹಾಕ್ಸ್ಕೋಬೋದು. ಪ್ರತಿ ತಿಂಗಳು ಈ ಒಂದು ಪುಣ್ಯಕೋಟಿ ಆಶ್ರಮದಲ್ಲಿ ಇಪ್ಪತ್ತ್ಮೂರನೇ ತಾರೀಕು ಜರುಗುತ್ತಾ ಬಂದಿದೆ. ಇಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಸಂಚಾಲಕರಿದ್ದಾರೆ, ಹಾಗೆಯೇ ಆ ಕಣ್ಣಿಗೆ ಹನಿಯನ್ನು ಹಾಕಿಸಿಕೊಂಡು ಭಾಳಷ್ಟು ನೋವುಗಳನ್ನು ಸಹಿಸಿಕೊಂಡು ಅದು ಬರುವಂಥ ಏನೇ ಇರಲಿ ಅವನ್ನೆಲ್ಲವನ್ನು ದೂರ ಮಾಡಿಕೊಂಡು ಆರೋಗ್ಯವಾಗಿರುವಂಥವ್ರೆ ಅವ್ರ ಜೊತೆ ನಾವೆಲ್ಲ ಮಾತಾಡಿ ಹಲವಾರು ವಿಷಯಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಸಿದ್ಧ ಕಣ್ಣಿನ ಹನಿ ಇಪ್ಪತ್ತ್ಮೂರನೇ ತಾರೀಕು ದಾವಣಗೆರೆಯ ಶಿವ ಪಾರ್ವತಿ ಗಣೇಶ ಅನ್ನುವಂಥ ದೇವಸ್ಥಾನದಲ್ಲಿ ಬೆಳಗಿನ ಜಾವ ಬಂದಂಥ ಎಲ್ಲ ಕಣ್ಣು ನೋವಿರುವಂಥವರಿಗೆ ಔಷಧ ಕೊಟ್ಟು ನಂತರದಲ್ಲಿ ಅಂದರೆ ಮಧ್ಯಾಹ್ನ ಮೂರು ಗಂಟೆಯಿಂದ ಐದು ಗಂಟೆವರೆಗೂ ಈ ಪುಣ್ಯಕೋಟಿ ಆಶ್ರಮದಲ್ಲಿ ಜರುಗ್ತಾ ಇದೆ. ಅದಕ್ಕೆ ಭಾಳಷ್ಟು ಹಿರಿಯರು ಸಂಚಾಲಕರಾಗಿರುವಂಥ ನಮ್ಮ ತಿಪ್ಪೇಸ್ವಾಮಿ ಅವರಿದ್ದರೆ ಅವ್ರನ್ನೇ ಈ ಮಾಹಿತಿಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸಿದ್ಧ ಕಣ್ಣಿನ ಹನಿ ಭಾಳಷ್ಟು ಜನರಿಗೆ ಏನು ಇದ್ರ ಹಿನ್ನೆಲೆ ಏನು ಅನ್ನೋದನ್ನು ತಾನು ತಿಳಿಸ್ಕೊಡ್ಬೇಕಾಗಿದೆ.
ಹ್ಞೂ
ತಾವು ಇದರಲ್ಲಿ ಭಾಳಷ್ಟು ಪಾರಂಪಕ ಪರಂಪರ, ಯಾಕಂದರೆ ನಾಟಿ ಔಷಧಿ ಇರಲಿ ಅಥವಾ ಬ್ರಿಟಿಷ್ ಮೆಡಿಸಿನ್ ಇರಲಿ, ಯಾವುದೇ ತೆಗೆದುಕೊಳ್ಳುವಂಥ ವ್ಯಕ್ತಿಗೆ ಆ ರೋಗಿಗೆ ಮೊದಲು ಮನಸ್ಸಾಗಬೇಕು.
ಹೌದು ಸರ್,
ಹಾಗಾದರೆ ಇದರಿಂದ ಏನು ಪ್ರಯೋಜನ ಇದೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಖಂಡಿತ ಸರ್. ಸರ್, ಸಿದ್ಧ ಕಣ್ಣಿನ ಅಂತೇಳಿ ಮೂಲತಃವಾಗಿ ನಾವು ಹಿಂದೆ ಐದು ವರ್ಷ ಕೆಳಗೆ ನಮ್ಮ ಸ್ನೇಹಿತರು ಇಂಜಿನಿಯರ್ ಸಾಹೇಬರು ವೀರೇಶ್ವರ್ ಅಂತೇಳಿ ನಾವು ಕಣ್ಣಿನ ಸಮಸ್ಯೆ ಹಲವಾರು ಸಮಸ್ಯೆ ಇದ್ವಿ ಸರ್. ಇಲ್ಲೆಲ್ಲ ಹೋಗಿ ಬಂದ್ವಿ ಎಲ್ಲ ಕಡೆಗೂ, ಎಲ್ಲಿ ಹೋದರೂ ನಮಗೆ ಸರಿಯಾದ ಮಾಹಿತಿ ಸಿಗಲಿಲ್ಲ. ಆಮೇಲೆ ಇಂಗ್ಲೀಷ್ ಮೆಡಿಸಿನ್ಗೆ ಹೋದ್ವಿ, ಅವ್ರ ಮಾತು ಎತ್ತಿದ್ದು ಆಪ್ರೇಷನ್ ಅಂದ್ಬಿಟ್ರು ಸರ್. ಕಣ್ಣು ಪರೆ ಬಂದತ್ತೆ ಆಪ್ರೇಷನ್ ಮಾಡೋಕ್ಕಂದ್ರು. ನಾವು ಇಲ್ಲಿ ನಿನ್ನ ಕಣ್ಣು ದುಡ್ಡು ನಾವು ಕಾಯಿ ಪ್ರಕೃತಿ ಬಂದಿರೋದು, ಅದು ಯಾರು ಕೊಟ್ಟಿರೋದು, ಇದನ್ನ ದೇವ ಮೂಲದ ಬಂದಿರೋದು ಅದು. ಏತ ತಾಯಿ ನಮಗೆ ತಂದೆ ತಾಯಿ ಗರ್ಭವತಿಯಿಂದ ಬ ಹುಟ್ಟಿ ಬಂದ್ರೆ ಕಣ್ಣದು. ಯಾರು ಮೆಡಿಸಿನ್ ಇದು ಮಾಡಿ ನಮಗೆ ಪರೇಕ ಇದು ಬರುತ್ತೆ, ನಮಗೆ ಆಪ್ರೇಷನ್ ಮಾಡ್ತೀವಿ ಅಂದಕ್ಕೆ ನಾವು ಹೆದರ್ಕೊಂಡು ಏನು ಮಾಡೋಕ್ಕೆ ಮೂಲತವಾಗಿ ಇದನ್ನ ಎಲ್ಲರೂ ಹುಡುಕ್ಬೇಕಲ್ಲ, ಯಾವ್ದಾರು ಒಂದು ಹಿಂದೆ ಗಿಡಮೂಲಿಕೆಯಿಂದ ತಯಾರು ಮಾಡ್ತಿದ್ರು ಅಂತಾರೆ. ಇದು ಮೂಲತವಾಗಿ ಎಲ್ಲಿ ಐತೆ ಅಂತ ಹುಡ್ಕ್ಯಂತ ಹೋದಾಗ ನಮಗೆ ಯಾರೋ ಒಬ್ಬರು ಮಾಹಿತಿ ಕೊಟ್ಟರು ನಮ್ಮ ಸ್ನೇಹಿತರು ನಮಗೆ, ಇಲ್ಲ ಶಿವಮೊಗ್ಗದಲ್ಲಿ ಆಗ್ತದ್ರೆ ಅಂದರು. ಇದು ಮೂಲತವಾಗಿ ನಾವು ಶಿವಮೊಗ್ಗಕ್ಕೆ ಇವರು ನಾವು ಹೋದಾಗ ಇಲ್ಲಿದ್ದ ನಾವು ಶಿವಮೊಗ್ಗಕ್ಕೆ ಹೋದಾಗ ಕಣ್ಣೆಲ್ಲ ಕೆಂಪಗಾಗ್ಬಿಡೋದು ಸರ್, ನೀರೆಲ್ಲ ಹರಿದ್ಬಿಟ್ಟು ಕಣ್ಣು ಹಂಗೆ ಕೆಂಪು ತೊಂಡೆ ಹಣ್ಣು ಆಗಂಗೆ ಅವರು ನಮ್ಮವು. ಅವ್ನು ನೋಡೋಣ ಅಂತೇಳಿ ನಾವು ನಿಮ್ಮಂಗೆ ಸಹಜವಾಗಿ ಅಲ್ಲಿ ಲೋಕ ರೂಢಿಗೆ ಹೋಗಿ ಮಾಮೂಲಿ ಮನುಷ್ಯನ ಕೂತ್ಕೊಂಡಿದ್ದೀವಿ ಸರ್. ಎಲ್ಲ ವಿಚಾರ ಮಾಡಿದಾಗ ನಾವು ಸಹಜವಾಗಿ ಫಸ್ಟಿಗೆ ನಮಗೆ ಹೆದರಿಕಿತ್ತು ಕಣ್ಣಲ್ಲ ಸರ್, ಕಣ್ಣು ಪ್ರಕೃತಿ. ಯಾಕಂದರೆ ಕಣ್ಣಂದ್ರೆ ಏನು ಬೇಕಾದ್ರೆ ಹೇಳ್ಬೋದು. ಕಣ್ಣಂದರೆ ನೀವು ಆಗಲೇ ಒಂದು ಮಾತು ಹೇಳಿದ್ರಿ, ಗಾದೆ ಹೇಳಿದ್ರಿ, ಆ ಕಣ್ಣದಲ್ಲಿ ಈ ಇಡೀ ದೇಶನೇ ನೋಡ್ಬೋದು, ಎಲ್ಲಾದರೂ ಇರಲಿ ದುಡ್ಕೊಂಡು ತಿನ್ಬೋದು. ಕಣ್ಣು ತಂದರೆ ಕಣ್ಣು ಬಾಯಿ ಇತ್ತಪ್ಪ ಅಂದ್ರೆ ಆ ಕಣ್ಣಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಅವ್ರು ವಿಚಾರ ಮಾಡಿದಾಗ ನಾವೆಲ್ಲ ಅಬ್ಸರ್ವೇಷನ್ ಮಾಡಿದಾಗ ಇದು ಮೂಲತಃವಾಗಿ ಎಲ್ಲೈತಿ, ಇದು ಯಾರು ಕೊಡ್ತಾರೆ ಔಷಧಿ, ಎಲ್ಲಿ ಯಾರು ಕಂಡುಹಿಡಿದಾರೆ ಅದನ್ನ ಅಂದಾಗ ತಮಿಳ್ನಾಡು ಅಂತ ದೇವ್ ದಿಂಡಗಲ್ ಅಂತ ಹೇಳ್ಬಿಟ್ಟು ಅವ್ರನ್ನ ಸಂಪರ್ಕ ಐತಿ, ಅವರು ಅಲ್ಲಿದ್ದ ಮೂಲ ವಂಶಸ್ಥರು ಅಂತಾರೆ. ಅಲಾದಿ ಸುಮಾರು ಒಂದು ನೂರ ಇಪ್ಪತ್ತು ನೂರ ಐವತ್ತು ವರ್ಷ ಕಾಲದಲ್ಲೂ ಬರೀ ಕಣ್ಣಿನ ಔಷಧಿಯನ್ನು ಮಾಡ್ತಾಯಿದಾರೆ ಸರ್. ಇದು ಕಣ್ಣಿನ ಔಷಧಿ ಯಾವ ಇದರಲ್ಲಿ ಮಾಡ್ತೀವಿ ಅಂದಾಗ ಗಿಡಮೂಲಿಕೆಯಿಂದ ತಯಾರು ಮಾಡ್ತೀವಿ ಅಂತ ಗೊತ್ತಾಯ್ತು ಸರ್. ಗಿಡಮೂಲಿಕೆದ ಎಲ್ಲಿ ತಯಾರು ಮಾಡ್ತಾರೆ, ಏನು ಮಾಮೂಲಿ ಗಿಡದ ತಯಾರು ಮಾಡ್ತಾರೆ ಅಂದಾಗ, ಇಲ್ಲ ಸರ್, ಈ ಕಾಡಿನೊಳಗೆ ಹೋಗಿಬಿಟ್ಟು ತಮಿಳ್ನಾಡಿಗೆ ಆ ಗಿಡಮೂಲಿಕೆ ಸೊಪ್ಪುಗಳೆಲ್ಲ ತಗೊಂಬಿಟ್ಟು ಆ ಸೊಪ್ಪಿನಿಂದ ತಗೊಂಬಂದು ಅಲ್ಲಿ ಕಣ್ಣಿನ ಔಷಧಿ ಎಲ್ಲಿ ಹಾಕ್ತಾರೆ ಆ ಸ್ಪಾಟ್ನಲ್ಲಿ ರೆಡಿ ಮಾಡಿ ಹಾಕ್ತಾರೆ ಸರ್. ಅದು ಇದು ರೆಡಿಮೇಡ್ ವಸ್ತು ಅಲ್ಲ ಸರ್. ಅದು ರೆಡಿಮೇಡ್ ವಸ್ತು ಆಗ್ಬಿಟ್ರೆ ಅಂದ್ರೆ ಅದ್ರಿಗೆ ನಲ್ವತ್ತು ಪರ್ಸೆಂಟ್ ಕೆಮಿಕಲ್ ಇರುತ್ತೆ, ಇನ್ನು ಅರವತ್ತು ಪರ್ಸೆಂಟ್ ಇದು ಇರುತ್ತೆ ಸರ್. ಅದು ಆಯುರ್ವೇದಿಕ್ ಆಗಲ್ಲ ಸರ್ ಇದು.
ತಾವು ಈ ಒಂದು ಔಷಧ ಕೈಲಿ ಹಿಡ್ಕೊಂಡಿದ್ದ, ಇದು ಓಪನ್ ಮಾಡಿದ ಮೇಲೆ ಎಷ್ಟು ಗಂಟೆ ಒಳಗಡೆ ಹಾಕಬೇಕು?
ಹ್ಞೂ ಸರ್. ವಿತಿನ್ ಸರ್ ಇದನ್ನು ಇಪ್ಪತ್ತು ನಿಮಿಷ ಟೈಮ್ ಇರುತ್ತೆ ಸರ್. ಅದು ವಿತಿನ್ ಇಪ್ಪತ್ತು ನಿಮಿಷ ಆತಪ್ಪ ಅಂದ್ರೆ ನೀರಿನ ಅಂಶ ಮೇಲೆ ಬರುತ್ತೆ, ಒರಿಜಿನಲ್ ಇದು ಗಟ್ಟಿ ಅಂಶ ಎಲ್ಲ ಕೆಳಗೆ ಹೋಗ್ಬಿಡುತ್ತೆ ಸರ್. ಅದು ಅದು ಹಾಕಿದ್ರೂ ಉಪಯೋಗ ಇರಲ್ಲ ಅದು.
ಇದು ನಾವು ತಗೊಂಡು ಹೋಗೋಕ್ಕೂ ಬರಲ್ಲ, ಏನು ಮಾಡೋಕ್ಕೆ ಬರಲ್ಲ ಸರ್. ಅದನ್ನ ಚೆಲ್ಲಿ ಯಾವ್ದಾರು ಒಂದು ಗಿಡ ಬಡ್ಡಿಗೆ ಯಾರು ತುಳಿಬಾರ್ದು ಅಂತೇಳಿ ಒಂದು ಗಿಡಕ್ಕೆ ಹತ್ತಿ ಎಲ್ಲಾರ ಒಂದು ಕಡೆಗೆ ಹಾಕಿ ಹೋಗ್ಬಿಡ್ತಾವೆ ಸರ್ ಅದು.
ತಾವು ಎಷ್ಟು ವರ್ಷದಿಂದ ಈ ಒಂದು ಸೇವೆ ಮಾಡ್ತಾ ಇದ್ದೀರಿ?
ಇದನ್ನು ಐದು ವರ್ಷದ ನಾವು ದಾವಣಗೆರೆಯಲ್ಲಿ ನಮ್ಮ ಸ್ನೇಹಿತರು ನಾವು ಇದು ಮಾಡಿಬಿಟ್ಟು ಕಾರ್ಯಕ್ರಮ ವ್ಯವಸ್ಥೆ ಸರ್. ನಮ್ಮ ದಾವಣಗೆರೆಯಲ್ಲಿ ಮಾಡಿದ ಮೇಲೆ ಹಲವಾರು ಕಡೆಗೆ ನಾವು ಸಂಚಾಲನ ಮಾಡಿದ್ದೀವಿ ಸರ್. ಹರಪನಹಳ್ಳಿ, ಆಮೇಲೆ ಅಗ್ರಬೊಮ್ಮನಹಳ್ಳಿ ಐತೆ, ಆಮೇಲೆ ಚಿತ್ರದುರ್ಗ, ಕೊಪ್ಪಳ, ಆಮೇಲೆ ಭರಮಸಾರ, ಇಲ್ಲಿ ಪುಣ್ಯಕೋಟಿ ಮಠ, ಹುಬ್ಳಿ, ಬೆಂಗಳೂರಿಗೆಲ್ಲ ಹಚ್ಕೊಟ್ಟಿವಿ ಸರ್. ಯಾಕಂದರೆ ಮನುಷ್ಯನಿಗೆ ಕಣ್ಣು ಸಹಜ ಪ್ರಕೃತಿ ಸರ್ ಅದು. ಆ ಕಣ್ಣೆಲ್ಲ ಅಂದ್ರೆ ಏನು ಮಾಡೋಕ್ಕಲ್ಲ ಅಂದ್ರೆ ಪ್ರತಿಯೊಬ್ಬ ಮನುಷ್ಯಗೆ ತಿಳುವಳಿಕೆ ಹೇಳ್ಕೊಟ್ಟು ಕಣ್ಣಿನ ಇದು ಹಾಕಿದಂದ್ರೆ ಏನು ಪ್ರಯೋಜನ ಅಂತ ಕೇಳಿದ್ರು ಸರ್. ಕಣ್ಣಿದೆ ಸರ್, ಇದು ಹಾಕಿರೋದ್ರಿಂದ ಕಣ್ಣು ಪರೆ ಕಟ್ಟೋದು ಅವಾಯ್ಡ್ ಆಗುತ್ತೆ ಸರ್. ಕಣ್ಣುರಿ ಬರೋದು ಕಮ್ಮಿ ಆಗುತ್ತೆ, ಕಣ್ಣು ಮಂಜುಗರೆ ಅದು, ಆಮೇಲೆ ಕಣ್ಣು ಮಂಜುಗರೆ ಐತವೆ ಸರ್ ಅದು. ಕಣ್ಣು ಅದರಲ್ಲಿ ಕಣ್ಣಲ್ಲೇ ಎರಡು ಡಿಫ್ರೆನ್ಸ್ ಇರುತ್ತೆ ಸರ್. ಕಣ್ಣು ಉರಿ ಬರೋದು ಬೇರೆ, ಕಣ್ಣು ಮಂಜುಗರೆದು ಬೇರೆ ಆಗುತ್ತೆ ಸರ್. ಹೆಣ್ಮಕ್ಳಿಗೆ ಅರೆದೆಲ್ಲ ನೋವು ಬರುತ್ತೆ ಸರ್ ಅದಕ್ಕೆ. ಆಮೇಲೆ ಅರ್ಧೆಲ್ಲ ಬಂತಂದ್ರೆ ಅರೆ ನೋಡಿ ಸರ್, ಈ ಕಡೆ ಅರ್ಧ ಹೊಡಿತಾರೆ ಸರ್, ಈ ಅರ್ಧ ಚೆನ್ನಾಗಿರುತ್ತೆ. ಆ ಅರ್ಧ ಅರೆನೆಲ್ಲ ಬಂದಾಗ ಹೆಣ್ಮಕ್ಳು ಯಾರ ಮಾತು ಕೇಳಲ್ಲ ಸರ್. ಅವ್ರಿಗೆ ಏನು ಸಿಟ್ಟು ಬರುತ್ತೆ ಗ ಅಷ್ಟು ಸಿಟ್ಟು ಬಂದ್ಬಿಡುತ್ತೆ ಅವ್ರಿಗೆ. ಯಾರನ್ನೂ ಮಾತಾಡ್ಸೋಕ್ಕೆ ಇಷ್ಟಪಡಲ್ಲ ಸರ್, ಆ ಟೈಪ್ ಇರುತ್ತೆ. ಆಮೇಲೆ ಗಂಡು ಮಕ್ಕಳೆಲ್ಲ ಪ್ರಕೃತಿ ಹೆಂಗಪ್ಪ ಅಂದ್ರೆ ಕಣ್ಣಲ್ಲಿ ಇದನ್ನು ಬೈಕ್ ಹೊಡೆದು ಹೊಡೆದು ಕಣ್ಣು ಉಬ್ಬಿಲ್ಲೆಲ್ಲ ದಪ್ಪಾಗಿರುತ್ತೆ ಸರ್ ಅದು. ಇದನ್ನ ಹಾಕೋದ್ರಿಂದ ವಿತಿನ್ ಒಂದು ಗಂಟೆ ಒಳಗೆ ಕಣ್ಣು ನೋಡಿರಿ, ನಾವು ಸೋಪ್ ಹಚ್ಕೊಂಡು ನಮ್ಮ ದೇಹನೆಲ್ಲ ಸ್ವಚ್ಛ ಮಾಡ್ಕೊಂತೀವಿ. ಇದನ್ನ ಹಾಕೋದ್ರಿಂದ ಏನಕ್ಕಂತಂದ್ರೆ ಒಳಗಡೆ ಎಲ್ಲ ದೇ ಸ್ವಚ್ಛ ಮಾಡಿ ಕಣ್ಣೆಲ್ಲ ಸ್ವಚ್ಛ ಮಾಡಿ ಸರ್, ಒಂದು ಗಂಟೆ ಒಳಗೆ ಮಳಲು ಫಿಲ್ಟ್ರ್ ಮಳಲು ಅಂತದ್ದು ಎಲ್ಲ ಉಂಡು ಉಂಡೆಯಾಗಿ ಹೊರ ಬರುತ್ತೆ ಸರ್ ಅದು. ಅಷ್ಟು ಕೆಲಸ ಮಾಡುತ್ತೆ ಸರ್ ಅದು. ಒಂದೇ ಕೆಲಸ ಅಲ್ಲ ಸರ್ ಇದು. ಇದರಿಂದ ಹಾಕೋದ್ರಿಂದ ಹತ್ತು ನಮೂನೆ ಕೆಲಸ ಮಾಡುತ್ತೆ ಸರ್ ಅದು. ಯಾವುದೇ ಥರದ ಸೈಡ್ ಎಫೆಕ್ಟ್ ಇಲ್ಲ ಸರ್. ಎಲ್ಲ ನಮಗೆ ಬೇರೆ ಇರೋದೇ ಹೆದರಿಕೆ ಹಾಕಿದ್ರು, ಏನೇನೋ ಮಾಡಿದರು ಸರ್. ಇದು ಸೈಡ್ ಎಫೆಕ್ಟ್ ಏನಾರ ಅಂತಂದು ನಮ್ಮ ಜವಾಬ್ದಾರಿ ಅಂದ್ವಿ ನಾವು. ಈ ಆಶ್ವಾಸನೆ ಕೊಟ್ಟಿದ್ವಿ, ಯಾಕಂದ್ರೆ ಅನುಭವ ತಿಂದಾರೆ ನಾವು. ಆ ಅನುಭವನ ಅನುಭವಿಸಿದಾಗ ಗೊತ್ತಾಗೋದು ಅದನ್ನ.
ಈಗ ನೂರಾರು ಜನ ಕಣ್ಣಿನ ಹನಿ ಹಾಕ್ಸ್ಕೊಂಡ್ರು, ಅದಾದ ಮೇಲೆ ಅವ್ರಿಗೇನಾದ್ರು ಮುನ್ನೆಚ್ಚರಿಕೆ ಹೇಳ್ಬೇಕಲ್ಲ, ಮುಖ ತೊಳಿಬೇಕು, ಬಟ್ಟೆಯಿಂದ ಒರೆಸ್ಬೇಕು, ಅಥವಾ ಏನಾದರೂ ಫುಡ್ ತೆಗೆದುಕೊಳ್ಬೇಕು, ಮಾಹಿತಿ ಹೇಳ್ಬೇಕು, ಎಚ್ಚರಿಕೆ ಹೇಳ್ಬೇಕಲ್ವ?
ಹ್ಞೂ ಸರ್. ಹ್ಞೂ ಮುನ್ನೆಚ್ಚರಿಕೆ ಹೇಳ್ತಾವೆ ಸರ್. ನಾ ಅದನ್ನೇ ಹೇಳ್ತೇನೆ.
ಹೇಳಿ ನಮ್ಮ ವೀಕ್ಷಕರಿಗೆ ಹೇಳ್ಕೊಡಿ.
ಹೌದು ಸರ್, ನಾವು ಅದನ್ನೇ ಹೇಳ್ತಾಯಿದ್ದೇವೆ ಸರ್. ಇದನ್ನು ಔಷಧಿ ಹಾಕಕ್ಕಾರೆ ಯಾವುದೇ ಕಾರಣಕ್ಕೂ ಬಟ್ಟೆ ಮುಟ್ಟಬೇಡ್ರಿ ಅಂತ ಹೇಳ್ತಾವೆ ಸರ್. ಆಮೇಲೆ ಕೈಯಿದ್ದ ಏನಂದ್ರೆ ಮಕ್ಕ ತೆಗಿಲ್ಲ ಎಲ್ಲ ಗಂಡು ಹೆಣ್ಮಕ್ಳು ಒರೆಸಿದ್ರೆ ಈ ಬಂಗಿರುತ್ತೆ ಸರ್, ಹೆಣ್ಮಕ್ಳಿಗೆ ಕಪ್ಪು ಇರುತ್ತೆ. ಇದನ್ನೆಲ್ಲ ಕೈಯೆಲ್ಲ ಒರೆಸ್ಕೊಳ್ರಿ, ನೀವು ಕೈ ಮುಟ್ಟು ಒರೆಸ್ಕೊಳೋದ್ರಿಂದ ಏನಾಗುತ್ತೆ, ಈ ಬಂಗದೆಲ್ಲ ಹೋಗುತ್ತೆ. ಆಮೇಲೆ ಗಂಡು ಮಕ್ಳಿಗೆ ಹೇಳ್ತಾವೆ ಸರ್, ಗಂಡು ಮಕ್ಳಿಗೆ ಯಾಕೆ ಕೈಯಿಂದ ಒರೆಸ್ಕೊಂಡ್ರೆ ಗಂಡು ಮಕ್ಕಳು ಒಳಗೆ ಮಳಲು ಹೋಗಿಬಿಟ್ಟು ಇಲ್ಲಿ ಕಣ್ಣು ಉಬ್ಬೆಲ್ಲ ದಪ್ಪಾಗಿರುತ್ತೆ ಸರ್. ಒಳ್ಳೆ ಎಣ್ಣೆ ಹೊಡೆದು ಬಂದಾರ ಹಂಗೆ ಅಂತಂದು ಅಂತಾರೆ ಸರ್, ಗಾದೆ ಮಾತು. ಕೆಲವೊಂದು ಊರುಗಳಕ್ಕೆ ಯಜಮಾನ್ರು ಕುತ್ಕೊಂಡು ಏನಲ್ಲ ಏ ಹಂಗದ ಕಣ್ಣು ಏನು ಹೆಂಗೆ ಮಾಡಿಲ್ಲ ಅಂತ. ಆ ಕಣ್ಣು ಐತಲ್ಲ ಸರ್, ಆ ಉಬ್ಬಿಗೆ ಬರೋ ಒಂದು ಇದನ್ನ ಆ ರಸ ಇರುತ್ತಲ್ಲ, ಇದೆಲ್ಲ ನೀರು ಬರುತ್ತೆ ಸರ್. ಅದು ಕಣ್ಣು ಒಬ್ಬ ಒರ್ಸೋದ್ರಿಂದ ಆ ಕಣ್ಣು ಒಬ್ಬೆಲ್ಲ ಬತ್ಕೊಂತ ಬರುತ್ತೆ ಸರ್ ವಿತಿನ್ ಒಂದು ಮೂರು ತಿಂಗಳಾಗ. ನನ್ನ ಸ್ನೇಹಿತರದ್ದು ಒಬ್ರದ್ದು ಹಿಂಗೆ ಆಗೈತೆ ಸರ್ ಭರಮಸಾರದಲ್ಲಿ. ಕಣ್ಣು ಆಪ್ರೇಷನ್ಗೆ ಆಲ್ರೆಡಿ ಐವತ್ತು ಸಾವಿರ ದುಡ್ಡು ಕಟ್ಟಿದ್ರು, ಕಣ್ಣು ಹಂಗೆ ತೊಂಡೆ ಹಣ್ಣಿದ್ದಂಗೆ ಸರ್. ಅವ್ನು ದುಡ್ಡು ಕಟ್ಟಿ ಇನ್ನೇನು ಡೇಟ್ ತಗೊಳಕ್ಕೆ ಬಂದ ನಾನು ಆಕಸ್ಮಿಕ ಸಿಕ್ಕಿ ಸ್ನೇಹಿತರಿಗೆ ಯಾಕೆ ಹಿಂಗೆ ಅಂದಾಗ, ಇಲ್ಲ ಇಲ್ಲ ಹಿಂಗೆ ಐವತ್ತು ಸಾವಿರ ದುಡ್ಡು ಕಟ್ಟಕ್ಕಂತ ನಾನು ಕಣ್ಣು ಆಪ್ರೇಷನ್ ಮಾಡೋಕ್ಕೂ ಕಣ್ಣಲ್ಲಿ ಗುಳ್ಳೆ ಆಗ್ಬಿಡುತ್ತೆ ಸರ್ ಅದು. ಈ ಈಟಿಗೆ ಎಕ್ಸೆಸ್ ಆಫ್ ಈಟಿಗೆ ಅದನ್ನು ಗುಳ್ಳೆ ಆಪ್ರೇಷನ್ ಮಾಡೋಕೆ ಐವತ್ತು ಸಾವಿರ ಕಟ್ಟಕ್ಕಂದ್ರು. ಬೇಡ ಕಟ್ಬೇಡ, ಯಾರು ಹೇಳಿದ್ ದಡ್ಡ ನೀನು ಬಾಯಲ್ಲಿ ಬರಮ್ ಅಂದ್ವಿ. ಬರಮ್ ಸಾರದಾಗ ಸರ್ ಮೂರು ತಿಂಗಳು ಹಾಕಿದ ಮೇಲೆ ಆ ಕಣ್ಣು ಗುಳ್ಳೆ ಇತ್ತಲ್ಲ ಸರ್, ಅದು ಹೋಯ್ತು ಸರ್. ಅದು ನಿದ್ದೆ ಇದ್ದಿಲ್ಲ ಅಂತಾರೆ ಅವನಿಗೆ. ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆಗೆ ಎದ್ದು ಕೂತ್ಕೊಂಡ್ಬಿಟ್ರೆ ಬೆಳಗಿನ ಜಾವವರೆಗೂ ಮಲಗ್ತದಲ್ಲ ಅಂತ. ಇದನ್ನು ಹಾಕೋದ್ರಿಂದ ನಿದ್ದೆ ಸಂಪಾಯ್ತು, ಕಣ್ಣು ಗುಳ್ಳೆ ಹೋಯ್ತು ಸರ್, ಕಣ್ಣು ಕೆಂಪಕದ್ವಲ್ಲ ಆಗ ಎಲ್ಲ ಹೋಗ್ಬಿಡ್ತು ಸರ್, ನಾರ್ಮಲ್ ಆಗಿಬಿಟ್ರು. ಆಮೇಲೆ ಭರಮಸಾರದಲ್ಲಿ ವಿಶೇಷವಾಗಿ ದಾವಣಗೆರೆಯಲ್ಲಿ ಸರ್ ಬಿ ಎಮ್ ಎಸ್ ಟ್ರ್ಯಾಕ್ಟರ್ಗಳು ಬರ್ತಿದ್ದಾರೆ.
ಆಮೇಲೆ ಎಷ್ಟೋ ಜನ ನಮಗೆ ಕಣ್ಣು ಪರೆ ಕಟ್ಟಿದ್ವಿ, ಪರೆಗೆ ನಾವು ಅಮೌಂಟ್ ಕಟ್ಟಿದ್ವಿ, ಅದನ್ನೆಲ್ಲ ವಾಪಸ್ ತಗೊಂಬಂದೀವಿ ಅಂತಂದರೆ ಶುಗರು ಬಿ ಪಿ ಕಮ್ಮಿ ಮಾಡ್ಕೊಂಡಾರೆ ಸರ್. ಇದಕ್ಕೆ ಇದು ಹಲವಾರು ಕಾಯಿಲೆಗಳನ್ನ ಬೇರ್ಪಡಿಸ್ತದೆ ಸರ್.
ತಾವು ಭಾಳಷ್ಟು ಮಾಹಿತಿಗಳನ್ನ ಕೊಟ್ರಿ.
ಹೌದು
ಯಾಕಂದರೆ ಋಷಿಮುನಿಗಳು ಕೂಡ ಧ್ಯಾನ ಮಾಡುವಾಗ, ತಪಸ್ಸು ಮಾಡುವಾಗ ಕಣ್ಣು ಭಾಳಷ್ಟು ಮುಚ್ಚಿದ್ರೆ ಕಣ್ಣಿಗೆ ಶಕ್ತಿ ಬರ್ತದೆ ಅಂತ ಹೇಳ್ತಿದ್ದಾರೆ. ಯಾಕಂದರೆ ಪ್ರಕೃತಿ ನೋಡ್ತಾಯಿದ್ರು, ಹಸಿರೇ ನಮ್ಮ ದೇಹಕ್ಕೆ ಉಸಿರು ಅಂತ. ಈಗ ಪ್ರಕೃತಿಯಲ್ಲಿ ಹಸಿರು ಕಾಣ್ತಾ ಇಲ್ಲ, ನಾನಾ ನಮೂನಿ ಫುಡ್ ಇದೆ, ಪಾಯ್ಸನ ತೆಗೆದುಕೊಳ್ತಿದ್ದೀವಿ, ಅಮೃತನೇ ವಿಷ ಆಗ್ತಾಯಿದೆ.
ಹೌದು
ಇಂಥ ಸಂದರ್ಭದಲ್ಲಿ ದೇಹಕ್ಕೆ ಮುಖ ಎಷ್ಟು ಶ್ರೇಷ್ಠನೋ ಬಸವಣ್ಣ ಒಂದು ಕಡೆ ಹೇಳ್ತಾನೆ, ಕಾಲುಗಳೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನಿನ ಕಳಸವ.
ದೇಹ ದೇವರು.
ಈ ಹೊನ್ನಿನ ಕಳಸದಲ್ಲಿ ಭಾಳಷ್ಟು ಸುಂದರವಾಗಿ ಕಾಣುವಂಥ ಅಂಗ ಅಂದರೆ ಕಣ್ಣು ಅಂತೀವಿ. ಆ ಕಣ್ಣಿಗೆ ಏನು ಮಾಹಿತಿ ಬೇಕೋ ಎಲ್ಲ ಮಾಹಿತಿ ಕೊಟ್ಟರು ಸರ್.
ಹ್ಞೂ
ಕಣ್ಣಿಗೆ ಔಷಧಿ ಕೊಡುವಂಥದ್ದು ಅಂದ್ರೆ ಐದು ವರ್ಷದಿಂದ ನೂರು ವರ್ಷದೊಳಗಿದ್ದಂಥದ್ದು ಎಷ್ಟು ಸರಿ ಕಣ್ಣಿನ ಹನಿಯನ್ನು ಪ್ರತಿ ತಿಂಗಳಿಗೆ ಒಂದು ಸರಿನೇ ಎಷ್ಟು ತಿಂಗಳು ಹಾಕ್ಸ್ಕೋಬೋದು?
ಹೌದು, ನೂರು ವರ್ಷ ಸರ್. ಇದು ಏನಾಗುತ್ತಂದರೆ ಕಣ್ಣಿನ ಏನೈತಲ್ಲ ಸರ್, ಗಿಡ ಮೂಲಿಕೆಯಿಂದ ಆಗಿರೋದ್ರಿಂದ ಏನಾಗುತ್ತಂದರೆ ಇದನ್ನು ಇಡೋಕ್ಕೆ ಬರೋದಿಲ್ಲ ಸರ್, ಆಮೇಲೆ ಮಾರಾಟಕ್ಕೆ ಮಾಡೋಕ್ಕೆ ಬರೋಲ್ಲ ಸರ್. ಹಾಗಾಗಿ ಏನಾಗುತ್ತೆ ಅಂದರೆ ವಿತಿನ್ ನಾವು ಪ್ರತಿ ತಿಂಗಳು ಇಪ್ಪತ್ತ್ಮೂರಕ್ಕೆ ಇಲ್ಲಿ ಪುಣ್ಯಕೋಟಿ ಮಠ ಅಂತ, ಯಾಕಂದರೆ ಇದೊಂದು ದೇವಸ್ಥಾನ, ಮಠನೂ ಇರ್ಬೋದು ದೇವಸ್ಥಾನ ಇರ್ಬೋದು, ಒಂದು ಒಂದು ಸ್ಥಳದಲ್ಲಿ ನಾವು ಮೈ ಮಹಿಮೆ ಇರುತ್ತೆ ಸರ್. ಅದು ಯಾವುದೇ ಒಂದು ಜಾಗದಲ್ಲಿ ಹಾಕ್ಬೇಕು ಅನ್ನೋ ಒಂದು ಮಹಿಮೆ ಇರ್ಬೇಕು ಸರ್. ಅದು ನಾವು ಏನೇ ಮಾಡ್ತೀವಿ ಇಲ್ಲಿ ಹರಿಹರ ಇಲ್ಲೆಲ್ಲ ಸುತ್ತಮುತ್ತಲ ಭಾಗ ಕೇಳಿದಾಗ ಇಲ್ಲಿ ಮಲಿನ ಭಾಳ ಐತೆ ಸರ್. ಅದು ಬಿರ್ಲಾ ಕಂಪ್ನಿಗಳು ಇಲ್ಲೆಲ್ಲ ಕಂಪ್ನಿಗಳು ಇರೋದ್ರಿಂದ ಆ ಕಣ್ಣಿನ ಸಮಸ್ಯೆಗಳು ಮತ್ತು ಇಲ್ಲಿ ಬೇರೆ ಬೇರೆ ಸಮಸ್ಯೆಗಳು ಹಲವಾರು ಕಾಯಿಲೆಗಳು ಇರೋದ್ರಿಂದ ನಾವೇ ಮಾಡಿದ್ವಿ ಹರಿಹರ ಬೇಡ, ಪುಣ್ಯಕೋಟಿ ಮಠದಲ್ಲಿ ಇಲ್ಲಿ ಸಾರ್ವಜನಿಕರು ಬರೋಕ್ಕೆ ಅನುಕೂಲ ಆಗುತ್ತೆ, ಪಬ್ಲಿಸಿಟಿ ಬರೋಕ್ಕೆ ಇಲ್ಲಿ ಯಾರಿಗೂ ತೊಂದರೆ ಇಲ್ಲ ಸರ್. ಬರೋರಿಗೆ ಯಾರಿಗೂ ಅನಾನುಕೂಲ ಆಗಲ್ಲ, ಅನುಕೂಲ ಆಗುತ್ತೆ. ಒಂದು ಮಠಕ್ಕೆ ಬಂದಾಗ ಎಲ್ಲ ಭಾವನೆಗಳು ಚೇಂಜ್ ಆಕಾವೆ ಸರ್, ಭಕ್ತಿ ಭಾವನೆಗಳು ಬರ್ತವೆ, ಕೆಟ್ಟ ಭಾವನೆಗಳು ಇರಲ್ಲ. ಆ ಬೇರೆ ಕಡೆ ಹೋದಾಗ ಅಲ್ಲೇನೋ ಸಹಜ ಬಿಸ್ನೆಸ್ ಮೈಂಡ್ ಬಂದ್ಬಿಡುತ್ತೆ ಸರ್. ಅದು ಹಿಂದೆಲ್ಲ ಕುತ್ಕೊಂಡು ಹಾಕಿದ್ವಿ ಬಿಡಲ್ಲ ಅವ್ರು ಹಾಕಿದ್ರಿ ಅಂತನ್ನೋ ಭಾವನೆ. ಅದೇ ಒಂದು ಮಠದ ಬಂದಾಗ ನಮ್ಮಲ್ಲಿ ಭಕ್ತಿ ಭಾವನೆ ಬಂದ್ಬಿಡುತ್ತೆ ಸರ್. ಒಬ್ಬ ವ್ಯಕ್ತಿ ಬಂದ ಅಂದಾಗ ಆ ಭಾವನೆಗಳು ಇದ್ದಾಗ ನಾವು ಹೃತ್ಪೂರ್ವಕ ಆ ಕಣ್ಣು ಚೆನ್ನಾಗಿರಲಿ ಅಂತ ನಮ್ಮ ಮನಸ್ಸಿನಲ್ಲಿ ಬಂದ್ಬಿಡುತ್ತೆ ಸರ್. ಅದು ಆ ಭಾವನೆ ಇರುತ್ತೆ. ಈ ಕಣ್ಣಿಗೆ ಔಷಧಿ ಹಾಕೋದ್ರಿಂದ ಏನಾಗುತ್ತೆ, ನಾವು ಅವ್ರು ಮಾಹಿತಿ ಕೊಡ್ತಾರೆ ಸರ್. ಕಣ್ಣನ್ನು ಎಷ್ಟು ರೆಪ್ಪೆ ಹೊಡಿತಾರೆ ಅಷ್ಟು ನಿಮ್ಮ ಕಣ್ಣೊಳಗೆ ಕಲ್ಮಶ ಬರುತ್ತೆ ಅಂತ ಹೇಳ್ತೀವಿ. ಆಮೇಲೆ ಕಣ್ಣಿಂದ ಮೂರು ಗಂಟೆ ನೀವು ಮಖ ತೊಳಿಬೇಡ್ರಿ ಅಂತ ಹೇಳ್ತಾರೆ ಸರ್. ಯಾಕಂದರೆ ಈ ಕಣ್ಣೊಳಗೆ ಔಷಧಿ ಹಾಕಿದ ಮೇಲೆ ಇದು ಐತಲ್ಲ ಸರ್, ಇಡೀ ಮಖನ ಆವರ್ಸ್ಕೊಂತ ಸರ್, ನಮ್ಗೆ ಗೊತ್ತೇ ಇರೋದಿಲ್ಲ ಇದು ಗಿಡಮೂಲಿಕೆ ಆಗಿರೋದ್ರಿಂದ. ಯಾವುದೇ ಆಗಲಿ ಇದು ನೋಡ್ರಿ ಸರ್, ಅಲಾದಿ ಕಾಲದಲ್ಲೂ ಹಿಂದೆ ಯಾವುದೇ ಒಂದು ಕೈ ಕ ಮುರಿಲಿ ಕಾಲು ಮುರಿಲಿ ಅಂತಂದ್ರೆ ಗಿಡಮೂಲಿಕೆದ ಕಟ್ಟಿಬಿಟ್ಟು ಅದನ್ನ ಗಟ್ಟಿ ಮಾಡೋರು ಸರ್. ಈಗ ಅದು ಗಿಡಮೂಲಿಕೆ ಅನ್ನೋದು ಜನಗಳಿಗೆ ಗೊತ್ತೇ ಇಲ್ಲ ಸರ್. ಆಮೇಲೆ ಇನ್ನೊಂದು ಏನಾಗಿದೆ ಅಂತ ನಮ್ಮ ಬೇವಿನ ಸೊಪ್ಪು ಐತಲ್ಲ ಸರ್, ಹೊರಗಡೆ ರಫ್ತು ಆಗ್ತಾಯಿದೆ ಅದು. ನಮಗೆ ಜನಕ್ಕೆ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಮಾಹಿತಿ. ಒಂದು ತೊಲನ ಮೂರು ಸಾವಿರ ರೂಪಾಯಿ ಕೊಡ್ತಾಯಿದಾರೆ ಸರ್ ನಮ್ಮ ಗಿಡ ಮ ಬೇವಿನ ಮರದ ತೋಟಗೆ ತೊಗಟೆನ, ಆ ಸೊಪ್ಪನ್ನು ಮಾರ್ತಾ ಮಾರ್ತಾರೆ. ನಮ್ಗೆ ಯಾರಿಗೂ ಗೊತ್ತಿಲ್ಲ ಸರ್, ರಫ್ತು ಕೊಡ್ತಾಯಿದ್ವಿ ಅದನ್ನು ಅಲ್ಲಿ ಎಲ್ಲೋ ಬಿಸಾಕ್ತೀವಿ, ಅದನ್ನು ಉಪಯೋಗಿಸಿ ಹೇಳ್ರಿ ಅಂತ ಹೇಳ್ತಾರೆ ಸರ್.
ಅಂಗೈಲಿ ಔಷಧಿ ಇದೆ, ನಮಗೆ ಗೊತ್ತಾಗ್ತಾ ಇಲ್ಲ.
ಹ್ಞೂ ಹಿಂದೆ ನೋಡ್ರಿ ಸರ್, ಹಿಂದೆ ದಡಾರ ಅಮ್ಮ ಅಂತ ಬರ್ತಾಯಿದ್ರು ಸರ್ ಹಳ್ಳಿಗಳಿಗೆಲ್ಲ.
ಹೌದು,
ಆ ದಡಾರ ಅಮ್ಮ ಬಂದಾಗ ಗಿ ಅವಾಗ ನಾಟಿ ವೈದ್ಯರಿದ್ದರು ಸರ್. ಏನು ಮಾಡಬೇಡ್ರಿ, ಮನೆ ಒಳಗೆ ಅರ್ಶಿನ ಐತಾ, ಗಟ್ಟಿ ಅರಿಶಿನ ಬೇವಿನ ಸೊಪ್ಪು ಅರೆದ್ಬಿಟ್ಟು ಆ ಮೂಗಿಗೆ ಹಚ್ಚು, ಒಂದು ವಾರ ಬಿಡ್ದಂಗೆ ಹಚ್ಚೆ, ಆ ಅಮ್ಮರು ಎಲ್ಲ ಹೋಗುತ್ತೆ ಅನ್ನಾರ ಸರ್. ಆ ಸತ್ಯ ಸರ್. ಅದನ್ನು ಹಚ್ಚಿದ್ರಿಂದ ಏನಾಗತ್ತಂದರೆ ಇಡೀ ದರಡ ದಡಾರ ಐತಲ್ಲ ಸರ್, ಆ ಗುಳ್ಳೆ ಇರ್ತಾವೆ ಸರ್, ಸಣ್ಣ ಗುಳ್ಳೆ ನುಚ್ಚುಗಳು ಬರ್ತವೆ. ಆ ಹಚ್ಚೋದ್ರಿಂದ ಅದು ಏನು ಒಂದು ಸಿಂಗಲ್ ಒಂದು ಪೈಸೆ ಇರಲ್ಲ ಸರ್, ಅದು ಅಷ್ಟು ಸ್ವಚ್ಛತೆ. ಆ ಗಿಡ ಮೂಲಿಕೆದ್ದು ಹಲವಾರು ಮಾಹಿತಿ ಇದೆ ಸರ್.
ಸರ್, ನೀವು ಕಣ್ಣಿನ ಜೊತೆಗೆ ದ ದಡಾರ, ಬೇವು, ಬ್ಯಾಸಿಗಿ ಬಿಸಿಲಿಗೆ ಬೇವಿನ ಮರತಂಪ, ಭೀಮಾರತಿ ಎಂಬ ಹೊಳೆ ತಂಪ, ಹಡೆದವ ನೀ ತಂಪ ನನ್ನ ತವರಿಗೆ ಅಂತೇಳಿ ಜನಪದ ಹೇಳಿದ್ದಾರೆ.
ಯಾವ್ದು
ಬೇವು ಇಲ್ಲದೆ ಇದ್ದರೆ ನಾವು ಯುಗಾದಿ ಹಬ್ಬ ಮಾಡೋಕ್ಕಾಗೋದಿಲ್ಲ.
ಖಂಡಿತ.
ಬೇವು ಇಲ್ಲದೆ ಇದ್ದರೆ ನಮಗೆ ಜೀವನೇ ಇಲ್ಲ ಅನ್ನುವಂಥದ್ದು. ಇಲ್ಲಿ ನೋಡಿ, ಹೀಗೆ ಆಯುರ್ವೇದದಿಂದ ತಯಾರಾದಂಥ ಈ ಸಿದ್ಧ ಕಣ್ಣಿನ ಹನಿಯನ್ನು ನೀವು ಕೊಡ್ತಾ ಇದ್ದೀರಿ, ಭಾಳಷ್ಟು ಜನರಿಗೆ ಉಪಯೋಗ ಆಗ್ತಾಯಿದೆ.
ಹ್ಞೂ
ಇತ್ತೀಚೆಗೆ ನಮ್ಮ ಯುವಕರು ಈ ಬೆಳಗಿನಿಂದ ಸಂಜೆವರೆಗೂ ಟೂ ವೀಲ್ಸಲ್ಲಿ ಜರ್ನಿ ಮಾಡ್ತಾರೆ, ಹೆಲ್ಮೆಟ್ ಹಾಕೋದೇ ಕಡಿಮೆ ಅಥವಾ ಕೂಲಿಂಗ್ ಗ್ಲಾಸ್ ಹಾಕೋದೇ ಕಡಿಮೆ. ಅಂಥ ಯುವಕರು ನಲ್ವತ್ತೈವತ್ತು ವರ್ಷ ಆದಮೇಲೆ ಏನೋ ಚಾಲೀಸ್ ಅಂತೀವಲ್ಲ, ನಾ ಚಾಲೀಸ್ ಅಂದ್ರೆ ನಲ್ವತ್ತು, ಚಾಳೀಸ್ ಅಂತ ಬಂದ್ಬಿಡ್ತಲ್ಲ, ನಲ್ವತ್ತು ವರ್ಷಕ್ಕೆ ಚಾಳೀಸು ಬರಬಾರ್ದಂದ್ರೆ ಬಹುಶಃ ಈ ಸಿದ್ಧ ಕಣ್ಣಿನ ಹನಿಯನ್ನು ಪ್ರತಿಯೊಬ್ಬರು ಹಾಕ್ಕೋಬೇಕನ್ನುವಂಥದ್ದು ನಿಮ್ಮ ಉದ್ದೇಶ ಕೂಡ ಆಗಿತ್ತು.
ಅಭಿಪ್ರಾಯ.
ಹಾಗೆಯೇ ಗಾಡಿಯಲ್ಲಿ ಬರುವ ಸಂದರ್ಭದಲ್ಲಿ ಅನೇಕ ಕಣ್ಣಿಗೆ ಕಾಣದ ಕ್ರಿಮಿ ಕೀಟಗಳು, ಧೂಳು ಎಲ್ಲ ಬಂದು ಅಲ್ಲಿ ಕಲ್ಮಶ ಆಗಿಬಿಡ್ತೈತೆ. ತಾವೇನು ಹೇಳಿದ್ರಲ್ಲ, ಚಿಕ್ಕ ಚಿಕ್ಕ ಹರಳು ಬರ್ತಂತೇಳಿ.
ಹೌದು ಸರ್.
ಇದನ್ನು ಅಂದರೆ ನಮ್ಮಲ್ಲಿ ಹಿತ್ತಲ ಗಿಡ ಮದ್ದಲ್ಲ ಅಂತ ತಿಳ್ಕೊಂಡಿದ್ವಿ ಏನೋ, ಅಂಗೈಯಲ್ಲಿ ಏನು ಔಷಧಿ ಇದನ್ನ, ಇದು ಇಷ್ಟು ದಿನ ಹೊರಗಡೆ ಬರಬೇಕಾದ್ರೆ ಎಪ್ಪತ್ತೈದು ವರ್ಷಗಳ ಸ್ವಾತಂತ್ರ್ಯ ಬಂದ ಮೇಲೆ ಬರಬೇಕಾದ್ರೆ ಯಾಕೆ ನೀವೆಲ್ಲ ಈ ರೀತಿ ಔಷಧಿಗಳನ್ನು ತೆಗೆದುಕೊಳ್ತಾ ಇದ್ದೀವಿ ಅಂದರೆ, ತಿನ್ನುವ ಆಹಾರ ಕಲುಷಿತ ಆಗ್ತದೆ, ಕುಡಿಯುವ ನೀರು ವಿಷಪೂರಿತ ಆಗ್ತದೆ, ಬೀಸುವ ಗಾಳಿ ಕೂಡ ಕಲುಷಿತ ಆಗ್ತದೆ.
ಹ್ಞೂ ಹೌದು
ನೀವು ಹೇಳಿದಾಗೆ ಹೊಳೆಯ ನೀರು ಕೂಡ ಕುಡಲಿಕ್ಕೆ ಶ್ರೇಷ್ಠ ಇಲ್ಲ. ಜಗತ್ತಿನಲ್ಲಿ ತೊಂಬತ್ತೇಳು ಭಾಗ ಉಪ್ಪು ನೀರಿದ್ದರೆ ಕೇವಲ ಮೂರು ಭಾಗ ಮಾತ್ರ ಸಿಹಿ ನೀರಿದೆ. ನೀರಿಗೋಸ್ಕರ, ಜಲ ಮತ್ತು ನುಡಿ, ನಾಡು ನುಡಿಗೋಸ್ಕರ ಹೋರಾಟ ಮಾಡುವಂಥದ್ದು ಇನ್ನು ಮುಂದಿನ ದಿನಗಳ ಹತ್ರ ಇಲ್ಲ ಅನ್ಸುತ್ತೆ.
ಹೌದು
ಸರಿ, ನೀವೆಲ್ಲ ಸಿದ್ಧ ಕಣ್ಣಿನ ಔಷಧಿ ಬಗ್ಗೆ ಹೇಳಿದಿರಿ.
ಹೌದು ಸರ್.
ಈ ಒಂದು ಔಷಧವನ್ನು ಶುಗರ್, ಸಕ್ಕರೆ ಕಾಯಿಲೆ ಇದ್ದರೆ ಹಾಕ್ಸ್ಕೋಬೋದಾ, ಬಿ ಪಿ ಶುಗರ್ ಇದ್ದರೆ ಹಾಕ್ಸ್ಕೋಬೋದಾ, ಅಥವಾ ಕೈ ಕಾಲು ಹೂನಾಗಿ ಸೆಪ್ಟಿಕ್ ಆದಂಥವ್ರು ಹಾಕ್ಸ್ಕೋಬೋದಾ?
ಹೌದು
ಸ್ವಲ್ಪ ಮಾಹಿತಿ ಕೊಡಿ ಸರ್.
ಸರ್. ಶುಗರ್ ಇದೆಯಲ್ಲ ಸರ್, ಈ ಸಿದ್ಧ ಕಣ್ಣಿನ ಅಂತಂದು ಗಿಡಮೂಲಿಕೆ ಸರ್. ಇದು ಸೈಡ್ ಎಫೆಕ್ಟ್ ಯಾವುದೇ ಥರದ್ದು ಬರಲ್ಲ ಸರ್. ಶುಗರು, ಬಿ ಪಿ ಸ ಆಮೇಲೆ ಏನು ನೀವು ಗ್ಯಾಂಗ್ರೀನು ಇವೆಲ್ಲ ಇರ್ತಾವಲ್ಲ ಸರ್, ಎಲ್ಲ ಸಮಸ್ಯೆಗಳಿಗೂ ಒಂದು ಉತ್ತರ ಸರ್ ಇದು. ಈ ಎಲ್ಲ ಪ್ರಶ್ನೆಗೂ ಒಂದು ಒಂದೇ ಉತ್ತರ ಸರ್ ಇದು. ಹೆಂಗಂತಂದರೆ ಇದನ್ನು ಹಾಕೋದ್ರಿಂದ ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ ಗಿಡಮೂಲಿಕೆ ಸೊಪ್ಪಿಂದ ಶುಗರ್ ಕಮ್ಮಿ ಆಗುತ್ತೆ ಸರ್, ಬಿ ಪಿ ಕಮ್ಮಿ ಆಗೈತೆ ಸರ್. ಆಮೇಲೆ ಗ್ಯಾಂಗ್ರೀನ್ ಸರ್ ಕಾಯಿಲೆಗೆ ನಾನು ನೋಡೋಣ ಅಂತೇಳಿ ನಾನು ಮನೆ ಟ್ರಯಲ್ ಮಾಡಿದ್ದು ಸರ್. ಅದು ಹೆಂಗೆ ಟ್ರಯಲ್ ಮಾಡಿದೆ ಅಂದರೆ, ಇದು ಹುಡುಕಿತ್ತು ಸರ್, ಇದು ಉಳಿದು ಸೊಪ್ಪಿತ್ತಲ್ಲ ಕಾಯಿಲೆ ನಮ್ಮ ಸಗ್ ನಮ್ಮ ಮಗಳಿಗೆ ಒಂದು ಗಾಯ ಆಗೈತೆ ಸರ್. ಅದು ಗಾಯ ಆದಾಗ ಹಿಂಗೆ ಗಾಯ ಆಗ್ಬಿಟ್ಟಿದ್ದು ಏನು ಮಾಡೋಕ್ಕಂದಾಗ ಇದನ್ನು ಗಿಡಮೂಲಿಕೆ ಕೊಬ್ಬರಿ ಎಣ್ಣೆಯಲ್ಲಿ ತ ಎರಡು ಬೆರೆಸ್ಬಿಟ್ಟು ಅದನ್ನ ಹಚ್ಚಿ ಸರ್. ವಿತಿನ್ ಮೂರು ದಿವಸ ಹಚ್ಚಿ ಗಾಯ ಮಾಯದ ಹೋಗ್ಬಿಡ್ತು ಸರ್ ಅದು. ಅಂದರೆ ಗಿಡಮೂಲಿಕೆಗಳೇ ಅಷ್ಟು ಶಕ್ತಿ ಇದೆ ಅಂತ ಹೇಳಿದೆ ಸರ್ ಅದು.
ಅದಕ್ಕೆ ಸಸ್ಯ ಸಂಜೀವಿನಿ ಅಂತ ಕೇಳಿದ್ರೆ ಭಾಳಷ್ಟು ಮಾಹಿತಿಗಳನ್ನು ನಮ್ಮ ವೀಕ್ಷಕರು ತಿಳಿಸ್ಕೊಟ್ರಿ. ನಿಮ್ಮ ಜೊತೆ ನಮ್ಮ ವೀರೇಶ್ ಇಂಜಿನಿಯರ್ ಇದ್ದಾರೆ, ಅವ್ರನ್ನೂ ಕೂಡ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್, ತಮ್ಮ ಹೆಸರು ಹೇಳಿ ನಮ್ಮ ವೀಕ್ಷಕರು.
ನಮಸ್ಕಾರ ಸರ್. ನಮಸ್ಕಾರ ಸರ್. ಸರ್ ನನ್ನ ಹೆಸರು ವೀರೇಶ್ ಅಂತಂದೇಳಿ, ಮೂಲತಃ ದಾವಣಗೆರೆ.
ಮೂಲತಃ ದಾವಣಗೆರೆಯವನು. ದಾವಣಗೆರೆಯಲ್ಲಿ ನಡಲಿಕ್ಕತ್ತಿ ಇವತ್ತಿಗೆ ಐದು ವರ್ಷ ಆಯಿತು. ಐದು ವರ್ಷದಿಂದ ಇದು ನಡ್ಸ್ಕೊತ ಬಂದಿದ್ದೀವಿ. ತುಂಬ ಅನುಕೂಲ ಆಗಿದೆ. ಇದರಿಂದ ಎಲ್ಲರೂ ಒಂದು ಒಳ್ಳೆಯ ಒಳ್ಳೆಯ ಅಭಿಪ್ರಾಯನೇ ಪಟ್ಟಿದ್ದಾರೆ, ಪಡ್ಕೊಂಡಿದ್ದಾರೆ. ಇದು ಹಾಕ್ಸ್ಕೊಳ್ಳೋದ್ರಿಂದ ಯಾವುದು ಇದು ಇದು ಕಣ್ಣು ಉರಿ ಬರೋದು, ಕಣ್ಣು ಕೆಂಪಾಗೋದು, ಕಣ್ಣಲ್ಲಿ ನೀರು ಬರೋದು, ದೂರದೃಷ್ಟಿ ಹತ್ತಿರ ದೃಷ್ಟಿ ಸಮೀಪ ಅದು ಸಮಸ್ಯೆ ಇದ್ದರೆ ಅದು ಕ ಕ್ರಮೇಣ ಕಮ್ಮಿ ಆಗ್ತಾ ಹೋಗುತ್ತೆ, ಪಾಯಿಂಟು ಕಮ್ಮಿ ಆಗ್ತದೆ. ಗ್ಲಾ ಕೂಲಿಂಗ್ ಗ್ಲಾಸ್ ಏನು ಗ್ಲಾಸ್ ಇದೆಯಲ್ಲ, ಗ್ಲಾಸ್ನ ತೆಗೆದಾಕ್ಬೋದು, ಏನು ತೊಂದರೆ ಇಲ್ಲ. ಕಂಟಿನ್ಯೂಸ್ ಹಾಕ್ಸ್ಕೊಳ್ಳೋದ್ರಿಂದ ಯಾವುದೇ ಪೊರೆ ಮತ್ತೆ ಬರಲ್ಲ. ಇವತ್ತು ಜನರನ್ನು ಕಾಪಾಡ ಕಾಡ್ತಾ ಇರೋದು ಅದೊಂದೇ. ಯಾರೇ ನೋಡಿದ್ರು ಪೊರೆ ಬಂದಿದೆ, ಆಪ್ರೇಷನ್ ಮಾಡಿಸ್ತಿದ್ದೀನಿ ಮಾಡಿಸ್ತಿದ್ದೀನಿ ಅಂತಂತಾರೆ. ಇದು ಹಾಕ್ಸೋದ್ರಿಂದ ಅದು ಬರೋದೇ ಇಲ್ಲ ಅಂತಂದಾಗ ಇದನ್ನ ಯಾಕೆ ಹಾಕ್ಸ್ಕೋಬಾರ್ದು ಅನ್ನೋದು ಅಷ್ಟೇ ನಮ್ಮದು.
ಸರ್, ಒಂದು ಪ್ರಶ್ನೆ, ಲೆನ್ಸ್ ಅಂತ ಹಾಕಿರ್ತಾರೆ ಕಣ್ಣಿಗೆ, ಆ ಲೆನ್ಸ್ ಹಾಕಿದವರು ಕೂಡ ಈ ಕಣ್ಣಿನ ಸಿದ್ಧ ಕಣ್ಣಿನ ಹಾಕ್ಸ್ಬಹುದಾ?
ಹ್ಞೂ ಹ್ಞೂ ಸರ್. ಈಗ ಅಕಸ್ ಲೆನ್ಸ್ ಅಂತಂದ್ರೆ ಆಪ್ರೇಷನ್ ಮಾಡಿರ್ತಾರೆ, ಒಂದು ಲೆನ್ಸ್ ಹಾಕಿರ್ತಾರೆ. ಅಂಥವ್ರು ಒಂದು ವರ್ಷದ ತನಕ ಹಾಕ್ಸ್ಬಾರ್ದು ಸರ್. ಅಕಸ್ಮಾತ್ ಒಂದು ಒಂದು ಕಣ್ಣಿಗೆ ಆಪ್ರೇಷನ್ ಆಗಿ ಒಂದು ಲೆನ್ಸ್ ಹಾಕಿದ್ದಾರೆ ಅಂತಂದರೆ ಆ ಕಣ್ಣಿಗೆ ಹಾಕ್ಸೋದು ಬೇಡ, ಇನ್ನೊಂದು ಕಣ್ಣಿಗೆ ಹಾಕ್ಸ್ಬೋದು. ಒಂದು ವರ್ಷದ ನಂತರ ಹಾಕ್ಸೋದ್ರಿಂದ ಅದ್ರ ಒಳಗಿರ್ತಕ್ಕಂಥ ಇದಕ್ಕೆ ಹಾಕ್ಸ್ಬೋದು, ಬಟ್ ಉಜ್ಜಬಾರ್ದು ಅಷ್ಟೇ ಅದನ್ನು ಹಾಕ್ಸ್ಕೊಳ್ಳೋದ್ರಿಂದ. ಏಕೆಂದರೆ ಈ ಗುಡ್ಡೆ ಇದೆಯಲ್ಲ, ಇದರೊಳಗೆ ಸಣ್ಣ ಸಣ್ಣ ಕೂದಲೆಷ್ಟು ನರಗಳಿದ್ದಾವೆ, ಅವು ಕ್ರಮೇಣ ಇದಾಗ್ತದೆ, ಕ್ಲಿಯರ್ ಆಗ್ತಾ ಹೋಗ್ತವೆ. ಕ್ಲಿಯರ್ ಆಗ್ತಾ ಆಗ್ತಾ ಹೋದಂಗೆ ನಮಗೆ ಕಣ್ಣು ಕಾಣ್ತಾ ಹೋಗ್ತದೆ. ಸೊ ಅದ್ರ ಶಕ್ತಿ ಇದು ಇದು ಗುಣದಲ್ಲಿದೆ, ಈ ಇದರ ಔಷಧಿ ಒಳಗೆ ಆ ಗುಣ ಇದೆ.
ಕೇಳಿದಲ್ಲ ವೀಕ್ಷಕರೇ, ಸಿದ್ಧ ಕಣ್ಣಿನ ಹನಿ. ಬಹುಶಃ ಹನಿ ಹನಿ ಸೇರಿದ್ರೆ ಹಳ್ಳ, ತೆನಿ ಸೇನಿ ಸೇರಿದರೆ ಬಳ್ಳ ಅಥವಾ ರಾಶಿ ಅಂತ ಹೇಳ್ತಾರಲ್ಲ, ಈ ಕಣ್ಣಿನ ಹನಿ ನೋಡಿ, ಕಣ್ಣಿಂದ ಹನಿ ಬಂದಾಗ ದುಃಖ ಅನಿಸುತ್ತೆ, ಕಣ್ಣಿಂದ ಹನಿ ಬಂದಾಗ ಸಂತೋಷದ ಕಣ್ಣು ಪನಿ ಪನಿ ಕಣ್ಣು ಬನಿ, ಒಂದ್ಸರಿ ಆನಂದ ಬಾಷ್ಪನ ಆಗುತ್ತೆ, ಒಂದ್ಸರಿ ದುಃಖ ಆಗುತ್ತೆ. ಆ ಕಣ್ಣಿನ ಹನಿ ಬೇರೆ, ಈ ಆ ಕಣ್ಣಿಗೆ ಈಗ ಹಾಕುವಂಥ ಈ ಹನಿನೇ ಬೇರೆ. ಅಂದರೆ ಮುಂದಿನ ದಿನಗಳಲ್ಲಿ ಪ್ರಸ್ತುತ ಆಧುನಿಕದ ಈ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ಯಾವ ಔಷಧಿ ತೆಗಬೇಕು ಅನ್ನುವಂಥ ಗೊಂದಲದ ಬದುಕಿನಲ್ಲಿ ಈ ಸಿದ್ಧ ಕಣ್ಣಿನ ಹನಿ ಬಹುಶಃ ಕುರುಡರು ಕೂಡ ಕಣ್ಣು ತೆರೆಸುವಂಥ ಶಕ್ತಿ ಇದೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಆತ್ಮೀಯರೇ, ಈ ಹಿಂದೆ ಸುಮಾರು ಐದಾರು ತಿಂಗಳಿಂದ ಅಥವಾ ವರ್ಷಗಳಗಟ್ಟಲೆ ಆ ಸಿದ್ಧ ಕಣ್ಣಿನ ಹನಿ ಹಾಕ್ಸ್ಕೊಂಡಂಥ ಮಹಾನುಭಾವರು ಇಲ್ಲಿದ್ದಾರೆ. ಅವ್ರನ್ನ ನಾವು ಕೇಳೋಣ. ಸರ್ ನಮಸ್ಕಾರ.
ನನ್ನ ನನ್ನ ಹೆಸರು ನಾಗರಾಜ್ ಅಂತೇಳಿ. ನಾನು ಡಾಕ್ಟ್ರ್ ಹತ್ರ ಹೋದಾಗ ಆಪ್ರೇಷನ್ ಮಾಡಬೇಕು, ಪರಿ ಬಂದಿದೆ ಅಂತ ಹೇಳಿದರು. ನಾನು ಓ ಈಗ ಹೋದ ವರ್ಷ ಹೋದ ಈ ಮೊನ್ನೆ ಮೊನ್ನೆ ಅಮ್ಮ ಅಕ್ಟೋಬರ್ ತಿಂಗಳಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಹೋದಾಗ ಈಗ ಒಂದು ವರ್ಷ ಆಯ್ತು ಹಾಕ್ಸ್ಕೊಬಂದು. ನನಗೆ ಅರವತ್ತು ಪರ್ಸೆಂಟ್ ಓಕೆ ಆಗಿದೆ. ಇನ್ನು ನಲ್ವತ್ತು ಪರ್ಸೆಂಟ್ ನನಗೆ ಕ್ಲಿಯರ್ ಕಾಣಬೇಕು ಅಂದ್ರೆ ಕಾಣ್ತದೆ ಸ್ವಲ್ಪ. ಹೊರಗಡೆ ಸಂಜೆ ಹೋದಾಗ ಗಿರಿ ಗಿರಿ ಕಾಣ್ತದೆ, ಲೈಟಿನ ಫೋಕಸ್ ಬಂದಾಗ. ಸಂಜೆ ಹೊತ್ತು ಮಾತ್ರ ಕ್ಲೀನ್ ಆಗುತ್ತೆ, ಮತ್ತು ನೈಟ್ ಎಂಟು ಗಂಟೆ ಮೇಲೆ ಸ್ವಲ್ಪ ಇದಾಗುತ್ತೆ. ಈಗ ಒಂದು ವರ್ಷ ಆಗ್ತಾ ಬಂತು, ಪ್ರಾಬ್ಲಮ್ ಏನಿಲ್ಲ.
ನೀವು ಸಿದ್ಧ ಕಣ್ಣಿನ ಹಾಕಿಸುವ ಮೊದಲು ಯಾವ ಕಣ್ಣು ನುಯ್ತಾ ಇತ್ತು ಅಥವಾ ಯಾವ ಕಣ್ಣಿಗೆ ಬಹಳಷ್ಟು ಭಾವ ಅನಿಸಿತ್ತು?
ಇಲ್ಲ, ಎರಡು ಕಣ್ಣುಗಳು ಇದಾಗಿದೆ, ಪರಿ ಇದ್ವು ನಮ್ಮವು. ಈಗ ಇದು ಹಾಕ್ಸ್ದಾಗಿಂದ ನನಗೆ ಉತ್ತಮ ಆಗಿದೆ, ಒಳ್ಳೆಯದಾಗಿದೆ, ಚೆನ್ನಾಗಿ ಆರೋಗ್ಯವಾಗಿದೆ. ಕಣ್ಣುರಿ ಆಗಲಿ ಇದಾಗಲಿ ಯಾವುದೇ ತೊಂದರೆ ಇಲ್ಲ, ಆರೋಗ್ಯವಾಗಿದ್ರೆ ಕಣ್ಣು ಕ್ಲಿಯರ್ ಕಾಣ್ತೈತಿ. ಮೊಬೈಲು ನೋಡಿದ ಕೂಡಲೇ ಒಂದು ಅರ್ಧ ಗಂಟೆಗೆಲ್ಲ ಕ ಉರಿ ಬರೋದು, ಮಲಗಿಬಿಡ್ತಿದ್ವಿ. ಈಗ ಹಂಗಲ್ಲ, ಒಂದು ಹತ್ತು ಹದಿನೈದು ನಿಮಿಷ ಅರ್ಧ ಗಂಟೆ ನೋಡ್ತೇವೆ, ಏನು ತೊಂದರೆ ಇಲ್ಲ.
ಧನ್ಯವಾದಗಳು ಸರ್. ಮತ್ತು ನಿಮ್ಮ ಹತ್ರ ಒಂದು ಪ್ರಶ್ನೆ.
ಖಂಡಿತ ಸರ್.
ಪ್ರಸ್ತುತ ದಿನಗಳಲ್ಲಿ ಮೊಬೈಲ್ ಇಲ್ಲದೆ ಬದುಕೇ ಇಲ್ಲ.
ಹೌದು
ಅತಿ ಹೆಚ್ಚು ಮೊಬೈಲ್ ನೋಡೋದ್ರಿಂದ ಕಣ್ಣಿಗೆ ಬಹಳಷ್ಟು ಹಾನಿ ಆಗ್ತದೆ. ಈ ಕಣ್ಣಿನ ನರ ಮೆದುಳಿಗೆ, ಕಣ್ಣಿನ ನರ ಮೆದುಳಿಗೆ ಮತ್ತು ಕಿವಿಗೆ, ಒಟ್ಟಾರೆಯಾಗಿ ಈ ಪಂಚೇಂದ್ರಿಯಗಳಿಗೆ ಆಧಾರವಾಗಿರುವಂಥ ಈ ಒಂದು ತಲೆಯ ಭಾಗದಲ್ಲಿರುವಂಥ ಕಣ್ಣಿಗೆ ಮೊಬೈಲಿಂದ ಭಾಳಷ್ಟು ದುಷ್ಪರಿಣಾಮ ಆಗ್ತಾಯಿದೆ. ಒಂದು ಇರುಳುಗಣ್ಣು ಅಂತ ಹೇಳ್ತಾರೆ, ಸಂಜೆ ಆದ ತಕ್ಷಣ ಕಣ್ಣು ಕಾಣೋದಿಲ್ಲ. ಅಂಥವ್ರು ಕೂಡ ಸಿದ್ಧ ಹನಿ ಹಾಕ್ಸ್ಕೋಬೋದಾ? ಸ್ವಲ್ಪ ಮಾಹಿತಿ ಕೊಡಿ.
ಖಂಡಿತ ಸರ್. ಇವತ್ತು ಏನಾಗಿದೆ ಅಂದರೆ ಮೊಬೈಲು ಮತ್ತು ಟಿ ವಿ, ಕಂಪ್ಯೂಟ್ರು, ಲ್ಯಾಪ್ಟಾಪು ಇವೆಲ್ಲ ಬಂದ್ಬಿಟ್ಟು ಮಾಡ್ರನ್ ಯುಗ ಸರ್ ಇದು. ಈ ಯುವಕರು ಏನು ಮಾಡ್ತಾರೆ ಅಂತಂದರೆ ಹಲವಾರು ದೈಹಿಕ ಚಟಗಳು ಇರ್ತಾವೆ ಸರ್. ಅವರು ಈ ಊಟ ಸರಿಯಾದ ಟೈಮಿಗೆ ಊಟ ಮಾಡಲ್ಲ ಸರ್, ನಿದ್ದೆ ಆಗಲ್ಲ ಅವ್ರಿಗೆ. ಆಮೇಲೆ ಏನಾಗುತ್ತೆ ಅಂತಾರೆ ಅವ್ರಿಗೆ ಮಾಹಿತಿ ಸಿಗ ಅಲ್ಪ ಮಾಹಿತಿ ಇರುತ್ತೆ ಸರ್ ಅವ್ರಿಗೆ. ಊಟ ಮಾಡೋದ್ರೆ ಅಲಕ್ಷ್ಯ ಸರ್. ಏನು ಗೋಬಿ ಮಂಚೂರಿ ಇವೆಲ್ಲ ಮಾಡ್ರೆ ನೀವು ಬಂದ್ಬಿಟ್ಟು ಏನೇನು ತಿಂದ್ಬಿಟ್ಟು ಕಣ್ಣನ್ನು ಜಲ್ದಿ ಕಳ್ಕೊಂತ ಇದಾರೆ ಸರ್ ಅವರು. ಅದಕ್ಕೋಸ್ಕರ ಅವ್ರಿಗೂ ಒಂದು ಚಿಕ್ಕದೊಂದು ಮಾಹಿತಿ ಸರ್. ಯಾವುದೇ ಅಲ್ಲ ಸರ್, ಆರೋಗ್ಯದಲ್ಲಿ ನಾವು ಭಾಳಷ್ಟು ವ್ಯತ್ಯಾಸ ಮಾಡ್ಕೋಬೋದು. ನಾವು ಡೈಲಿ ಹಿಂದೆ ಹಿರಿಯರು ಹೇಳ್ತಿದ್ರು ಸರ್, ಮೂರು ಟೈಮ್ ಊಟ ಮಾಡಲೇ ತಮ್ಮ ಅನ್ನಾರು ಸರ್. ಮೂರು ಟೈಮ್ ಆರೋಗ್ಯವಾಗಿ ಸೊಪ್ಪು ತರಕಾರಿ ಎಲ್ಲ ತಿನ್ನಪ್ಪ ಅಂತ ಹೇಳೋರು ಸರ್. ಅವ್ರಿಗೆ ಯಾರು ಇವತ್ತಿನವರೆಗೂ ನೋಡ್ರಿ ಎಪ್ಪತ್ತು ವರ್ಷ ಆದ್ರೆ ಅವ್ರಿಗೆ ಏನೂ ಕಾಯಿಲೆ ಇದ್ದಿಲ್ಲ. ಈಗಿನ ಮಾಡ್ರನ್ ಯುಗದಾಗ ಏನಾಯ್ತು ಸರ್, ಮೂವತ್ತಲ್ಲ ಇಪ್ಪತ್ತು ವರ್ಷಕ್ಕೆಲ್ಲ ಹತ್ತು ವರ್ಷಕ್ಕೆಲ್ಲ ಕ ಚಸ್ಮಾ ಬಂದವು ಸರ್. ಈಗ ನಾನು ಹೇಳೋದೇನು ಸರ್, ಲ್ಯಾಪ್ಟಾಪು ಮೊಬೈಲು ಇವೆಲ್ಲ ಯೂಸ್ ಮಾಡೋದ್ರಿಂದ ಆ ಕಿರಣಗಳು ನಮ್ಮನ್ನು ಕಾ ಹಾಳು ಮಾಡುತ್ತೆ ಸರ್. ಅದು ಆ ಕಿರಣ ಎಲ್ಲೋ ಇದು ಮಾಡಿಬಿಟ್ಟು ನಾವು ಕಿರಣ ಇಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತೇವೆ ಸರ್. ಮೊಬೈಲು, ಟಿ ವಿ, ನ್ಯೂಸ್ಗಳು ಇವೆಲ್ಲ ಆ ಅಷ್ಟು ಪ ಇದಿರುತ್ತೆ ಸರ್.
ಈಗ ತಾವೊಂದು ಮಾತು ಹೇಳಿದ್ರಿ, ಚಸ್ಮಾ ಬೇಗ ಬರ್ತದಂತ.
ಹೌದು ಸರ್.
ನಾವು ಒಪ್ಪೋದಿಲ್ಲ ಕೆಲವೊಂದು ಸರಿ. ಇದು ಅನುವಂಶಿತ ಯಾಕೆ ಆಗಿರಬಾರ್ದು? ಯಾಕಂದರೆ ಪ್ರಸ್ತುತ ಆಧುನಿಕರು ಕೇಳೋದೇನಂದ್ರೆ, ತಂದೆಗೆ ಕಣ್ಣು ಕಾಣ್ತಾ ಇರಲಿಲ್ಲ, ಮಗನಿಗೂ ಅದು ಕಣ್ಣಿನ ಒಂದು ಪವರ್ ಕಡಿಮೆ ಆಗಿರ್ಬೋದು ಅಂತ ಹೇಳ್ತಾರೆ.
ಹೌದು ಸರ್.
ಅದಕ್ಕೆ ತಾವೇನು ಹೇಳ್ತೀರಿ?
ಅಲ್ಲ, ಅನುವಂಶಿಕತೆ ಅನ್ನೋದು ಅದು ಒಂದು ತಗನ ಮಾತೆ ಸರ್, ಇಲ್ಲ ಅನ್ನಂಗಿಲ್ಲ. ಅಪ್ಪ ಮಾಡಿದ್ದ ಆಲ್ಮರ ಅಂತೇಳಿ ಹಿಂದೆ ಇನ್ನಾರು ಹಿಂದೆ ಗಾದೆ ಇದೆ ಸರ್, ಇಲ್ಲ ಅನ್ನಂಗಿಲ್ಲ, ಅದು ತೆಗೆದಾಕಂಗಿಲ್ಲ. ಆದರೆ ಹಾಂ ಅಲ್ಲ, ಆದರೂ ಅದು ಒಪ್ಕೊಂತಾವೆ ಸರ್, ಇಲ್ಲ ಅನ್ನಂಗಿಲ್ಲ.
ವಿಷಯ ಕೇಳಿದ
ಯಾಕಂದರೆ ಅದಕ್ಕೆ ಇದಕ್ಕೆ ಯಾಕಂದರೆ ಮೂಲತಃವಾಗಿ ಬಂದ್ರೆ ಸರ್ ಬೇರೆದು, ನಾವು ಇವತ್ತು ಮೈ ಚೇಂಜ್ ಮಾಡೋಕೆ ಬರಲ್ಲ. ಅಪ್ಪ ಹಾಕಿದ ಆಲ್ಮರ ಅಂದ್ರೆ ಎಲ್ಲರೂ ಅದ್ರಾಗ ಸಹಾಯಕ್ಕಾಗಲ್ಲ ಸರ್. ಈಗಿನ ಜನ್ರೇಷನ್ ನೋಡ್ರಿ ಸರ್, ಯಾರನ್ನಾರು ಕೇಳ್ರಿ ಎಲ್ಲ ಚಸ್ಮಾ ಹಾಕ್ಯಂದಿರ್ತಾರೆ ಅವ್ರು. ಯಾಕೆ ಹಾಕ್ಯಂದ್ರೆ ಅಂದ್ರೆ ನಮ್ಮ ಮೊಬೈಲು ಲ್ಯಾಪ್ಟಾಪು ಯೂಸ್ ಮಾಡ್ತೀವಿ ಹಾಕ್ಯಂತಾರೆ. ಯಾಕಂದ್ರೆ ವಂಶ ಇದು ಬರಲ್ಲ ಸರ್. ಇಲ್ಲಿ ಈ ಗಿಡಮೂಲಿಕೆ ಸೊಪ್ಪಿಂದ ನಾವು ರಸ ಹಾಕಿನೋದ್ರಿಂದ ಏನಾಗತ್ತೆ ಅಂತ ಇದೆಲ್ಲ ಅವಾಯ್ಡ್ ಆಗುತ್ತೆ ಸರ್. ಅದು ಆ ಕಿರಣಗಳು ಅವಾಯ್ಡ್ ಮಾಡುತ್ತವೆ ಸರ್ ಅದು.
ನಮ್ಮ ಹಿರಿಯರು ವ್ಯವಸಾಯ ಮಾಡ್ತಾಯಿದ್ರು, ಭೂತಾವಿಯ ಉಳುಮೆ ಮಾಡ್ತಾಯಿದ್ರು.
ಏಳು ತಲಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ ಭೂತಾಯಿ ಅನ್ನುವಂತೇಳಿ ಭೂಮಿಗೆ ಹೊಂದಿಸಿ ಧ್ಯಾನ ಮಾಡಿ ವ್ಯವಸಾಯ ಮಾಡ್ತಿದ್ರು. ಆ ಪರಿಸರ ಇರೋದ್ರಿಂದ ಅವ್ರಿಗೆ ಕಣ್ಣಿಗೆ ತೊಂದರೆ ಆಗ್ತಾ ಇಲ್ಲ. ತಾವು ಹೇಳಿದ ಹಾಗೆ ಬೆಳಿಗ್ಗೆ ಎದ್ದರೆ, ಮಲಗಿದರೆ, ಹೊರಗೆ ಬಂದರೆ mobile T V, mobile T V, ಈ ರೇಸ್ ಅನ್ನುವಂಥದ್ದು ಕಣ್ಣಿನ ಏನು ಕ ಕಾರ್ನಿಯವನ್ನು ಭಾಳಷ್ಟು ತೊಂದರೆ ಕೊಡ್ತಾ ಇದೆ. ಅಂದರೆ ಭಾಳಷ್ಟು ಮಾಹಿತಿಗಳನ್ನು ನಮ್ಮ ವೀಕ್ಷಕರಿಗೆ ಮತ್ತು ಮುಂದಿರುವಂಥ ಅನೇಕರಿಗೆ ಒದಗಿಸಿಕೊಟ್ರೆ ಸರ್ ತಮಗೆ ನಮಸ್ಕಾರ. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ಸರ್ ನಮಸ್ತೆ. ಎಮ್ ಎಚ್ ಶಿವಯೋಗೀಶ್ವರ ಸ್ವಾಮಿ ಅಂತಂದೇಳಿ ನಮ್ಮ ಸ್ನೇಹಿತರು ವೀರೇಶ್ ಇಂಜಿನಿಯರು ತಿಪ್ಪೇಸ್ವಾಮಿಯವರು ಈ ಕಾರ್ಯಕ್ರಮ ನಡೆಸ್ತಾ ಇರೋದು ನೋಡಿ ನಾನು ದಾವಣಗೆರೆಗೆಲ್ಲ ವೀಕ್ಷಣೆ ಮಾಡ್ತಾ ಇದ್ದೆ ರೀ. ಸಾರ್ವಜನಿಕರಿಂದ ಒಳ್ಳೆಯ ಅಭಿಪ್ರಾಯ ಬರ್ತಾಯಿತ್ತು, ಇಲ್ಲ ಕಣ್ಣು ಡೇ ಬೈ ಡೇ ಸುಧಾರಿಸ್ತಾ ಇದೆ, ನಾವು ಸುಮ್ಮನೆ ಬೇರೆ ಕಡೆಗೆ ಹೋಗಿ ದುಡ್ಡು ಕಳ್ಕೊತ ಇದ್ವಿ ಅಂತಂದೇಳಿ. ನನ್ನ ಬಳಸ್ಕೊಳ್ರಪ್ಪ, ನಾನು ನಿಮ್ಮ ಜೊತೆ ಸೇವೆ ಸಲ್ಲಿಸ್ತೇನೆ ಅಂತಂದು ಹೇಳಿ ಅವ್ರಿಗೆ ಹೇಳಿದ್ದೆ. ಅದಕ್ಕೆ ಹರಿಹರದಾಗ ನೀವು ವ್ಯವಸ್ಥೆ ಮಾಡಿರಿ, ನಾನು ಮಧ್ಯಾಹ್ನ ಮೂರು ಗಂಟೆಯಿಂದ ಫ್ರೀ ಇರ್ತೇನೆ ಅಂದು. ಅದಕ್ಕೆ ಹರಿಹರದ್ದು ನಾನು ಜೊತೆಗಿದ್ದು ಉಸ್ತುವಾರಿ ತಗೊಂಡು ನಾನು ನೋಡ್ಕೋಬೇಕು ಅಂತಂದು ಈ ತಿಂಗಳಿಂದ ನಾನು ಜಾಯ್ನ್ ಆಗಿದ್ದೇನೆ ರೀ ಅವ್ರ ಜೊತೆಗೆ.
ತಾವು ಪತ್ರಕರ್ತರಾಗಿ ಸಮಾಜ ಸೇವೆ ಮಾಡುವಂಥ ಒಂದು ಮಹದಾಸನ ಇಟ್ಕೊಂಡಿದ್ದು ತುಂಬ ಸಂತೋಷ.
ನಾನು ಹೌದು ಹೌದು
ಇದು ಬೆಳೀತಾ ಹೋಗಬೇಕು.
ಹೌದು
ಯಾಕೆಂದರೆ ನೂರು ಕೋಟಿ, ನೂರ ನಲವತ್ತು ಕೋಟಿ, ನೂರ ಐವತ್ತು ಕೋಟಿ ದಾಟಿದಂಥ ಇಂದಿನ ಜನಸಂಖ್ಯೆ ಒಂದು ಏನೋ ಒಂದು ಸಮಾಜ ಸೇವೆ ಸಲ್ಲಿಸಲಿಕ್ಕೆ ತಾವು ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಸಿದ್ಧ ಕಣ್ಣಿನ ಹನಿಯ ಬಗ್ಗೆ ತಾವು ನಮ್ಮ ವೀಕ್ಷಕರಿಗೆ ಏನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ?
ಹ್ಞೂ. ಇಲ್ಲ, ಈಗಿಂದ ಒಂದು ವಾತಾವರಣದಲ್ಲಿ ಕಲುಷಿತ ವಾತಾವರಣ ರೀ, ಬರೀ ವಾತಾವರಣ ಅನ್ನೋಕ್ಕಿಂತ ಕಲುಷಿತ ವಾತಾವರಣದಲ್ಲಿ ನಾವು ಪ್ರತಿಯೊಂದರಲ್ಲೂ ಎಚ್ಚೆತ್ಕೋಬೇಕಾಗಿದೆ. ಏನಾಗಿದೆ ಅಂದರೆ ನಾವು ತಿನ್ನೋ ಪದಾರ್ಥನೂ ಸರಿ ಇಲ್ಲ, ಕುಡಿಯೋ ನೀರು ಸರಿ ಇಲ್ಲ ನಮ್ಮಲ್ಲಿ, ಆಮೇಲೆ ಗಾಳಿನೂ ನಾವು ದಿನನಿತ್ಯ ಉಸಿರಾಡೋ ಗಾಳಿನೂ ನಮಗೆ ಸರಿ ಇಲ್ಲ. ಅದಕ್ಕೆ ಫಸ್ಟ್ ಮೊದಲು ನಾವು ಬೇಕಾಗಿರೋದೇ ಕಣ್ಣು. ಕಣ್ಣಿನಲ್ಲಿ ನಾವು ಅವಶ್ಯಕತೆ ಇರೋ ಕಣ್ಣನ್ನು ನಾವು ಕಳ್ಕೊಂಡು ಏನೂ ಸಾಧನೆ ಮಾಡೋಕ್ಕಾಗಲ್ಲ. ಅವಾಗ ನಾನು ಇದನ್ನ ಎಚ್ಚೆತ್ಕೊಂಡೆ, ಇವರು ಮಾಡ್ತಿರೋದು ಅಲ್ಲಿ ಹೋದ ಖುದ್ದಾಗಿ ವೀಕ್ಷಣೆ ಮಾಡಿದೆ ರೀ ನಾನು. ಜನ ಜಾತ್ರೆ ಬಿಡ್ರಿ, ನಾನು ಅಲ್ಲಿ ನೋಡೋದು ದಾವಣಗೆರೆಗೆ. ಅವಾಗ ನಾನು ಇದ್ರಾಗ ನಾನು ಭಾಗಿಯಾಗಬೇಕು ಅಂತ ನನಗೆ ಮನಸ್ಸಿಗೆ ಬಂತದ್ದು. ಹ್ಞೂ ರೀ. ನಾನು ನಾನು ಕೂಡ ಎಂಟ್ರಿ ಆಗಿ ನನ್ನ ಕೈಯಿಂದ ಏನಾಗುತ್ತೋ ಸೇವೆ ಸಲ್ಲಿಸ್ಬೇಕು, ಸಾರ್ವಜನಿಕ ಜೊತೆ ಬೆರಿಬೇಕು. ಯಾಕಂದ್ರೆ ನಾನು ಮುಂಚಿಂದ ಸಣ್ಣ ಹುಡುಗ ಇದ್ದಾಗಿಂದ ನಾನು ಸಮಾಜ ಸೇವೆನೇ ನನ್ನ ಧ್ಯೇಯ ರೀ. ಇದ್ರ ಜೊತೆಗೆ ನಂದು ಒಂದು ಹಳ್ಳಿಲಿ ಸೇವೆ ಸಲ್ಲಿಸ್ಬೇಕು ಅಂತ ನಾನು ಬಂದಿದ್ದೇನೆ. ನಾನು
ಹಿರಿಯರು ಒಂದು ಮಾತು ಹೇಳ್ತಾರೆ, ಇದ್ದರೆ ದಾನ ಮಾಡು, ಇಲ್ಲದೇ ಇದ್ದರೆ ಭಗವಂತನ ಧ್ಯಾನ ಮಾಡು ಅಂತೇಳಿ. ಸಮಾಜ ಸೇವೆ ಮಾಡ್ತಾ ಇದ್ದೀರಿ, ನಿಜಕ್ಕೂ ಧನ್ಯವಾದಗಳು ಸರ್. ನಮಸ್ಕಾರ. ಹೇಳಿ.
ಚಿಕ್ಕ ಮಾಹಿತಿ ಸರ್, ನಾವು ಇಷ್ಟೆಲ್ಲ ಸೇವೆ ಮಾಡ್ತೀವಿ ಅನ್ನೋದಕ್ಕೆ ಪತ್ರಿಕೆ ಮಾಧ್ಯಮದಲ್ಲೇ ನಿಮಗೆ ಭಾಳ ಸಪೋರ್ಟ್ ಕೊಡ್ತಾ ಇದಾರೆ ಸರ್. ಪತ್ರಿಕೆ ಅಂದರೆ ಜನತಾವಾಣಿಯವರು, ಸಂಜೆವಾಣಿಯವರು, ಆಮೇಲೆ ವಿಜಯ ಕರ್ನಾಟಕದವರು ಸರ್. ಕೆಲವೊಂದು ಏರಿಯಾದಲ್ಲಿ ಒಂದೊಂದು ಪತ್ರಿಕೆ ಇದಾರೆ ಸರ್. ನಮಗೆ ಬೆನ್ನೆಲುಬಾಗಿ ಅವರು ನಮಗೆ ಸಹಕಾರ ಮಾಡ್ತಾರೆ ಸರ್. ಐದು ವರ್ಷದ ಜನತಾವಾಣಿಯವರು ನಮಗೆ ಹಗಲು ಇರುಳು ನಮಗೆ ಪ್ರತಿ ತಿಂಗಳಲ್ಲಿ ನಮಗೆ ಎರಡು ಸಾವಿರ ಅವರು ಫ್ರೀಯಾಗಿ ಇಲ್ಲಿ ಸರ್ವಿಸ್ ಕೊಡ್ತಾ ಇದಾರೆ ಸರ್. ಯಾಕಂದರೆ ಸೋಷಿಯಲ್ ಸರ್ವಿಸ್ ಅಂತಂದ್ರೆ ಒಂದೇ ಚಪ್ಪಾಳೆ ತೊಟ್ಟಕ್ಕೆ ಬರಲ್ಲ ಸರ್. ಪತ್ರಿಕೆ ಮಾಧ್ಯಮರು ಮತ್ತು ನಿಮ್ಮ ಈಗ ಯೂಟ್ಯೂಬ್ನವ್ರು ಚಾನಲ್ನವರು, ಟಿ ವಿ ಮಾಧ್ಯಮರು, ಇವೆಲ್ಲ ಮಾಹಿತಿ ಇದ್ದಾಗ ಜನಗಳಿಗೆ ಎಲ್ಲೋ ಒಂದು ತಲುಪುತ್ತೆ ಸರ್ ಎಲ್ಲ. ನಾ ಯಾಕಂದರೆ ಇಲ್ಲಿ ಆಡಂಬರ ಇಲ್ಲ ಸರ್. ಇಲ್ಲಿ ಇಲ್ಲಿ ಖರ್ಚು ಮಾಡಿ ನಾವು ಏನಾರು ಡೆಕೋರೇಷನ್ ಹಾಕಿ ಮಾಡೋಂಗಿಲ್ಲ ಸರ್. ಅದು ಬಾಯಿಂದ ಬಾಯಿ, ಮೌತಿಂದ ಮೌತ್ ಸರ್, ವಾಕಿಂದ ವಾಕಿದ್ದ ಸರ್. ಹಂಗೆ ಹಂಗಾಗಿ ನಿಮ್ಮಿಂದ ಒಂದು ಗೋ ಸೇವೆ ಇರೋದ್ರಿಂದ ನಿಮ್ಮ ಎಲ್ಲರಿಗೂ ನಮಗೆ ಹೃತ್ಪೂರ್ವಕ ವಂದನೆಗಳು ಹೇಳ್ತಾನೆ ಸರ್ ನಿಮ್ಮೆಲ್ಲರಿಗೂ.
ಸಾರ್ವಜನಿಕ ತಿಳಿಸ್ತಿರುವ ತಮ್ಮ ನಕ್ಷತ್ರ ಟಿ ವಿ ಚಾನೆಲ್ನರಿಗೂ ನಮ್ಮ ಧನ್ಯವಾದಗಳು.
ಅವ್ರಿಗೂ ನಮಗೆ ಧನ್ಯವಾದಗಳು ಸರ್.
ನಮಸ್ಕಾರ ಸರ್, ಧನ್ಯವಾದಗಳು ಸರ್. ಒಂದು ನನಗೆ ಸಲಹೆ ತಾವು ನೀಡ್ತೀರಿ ಅನ್ನೋ ಅಂದ್ಕೊಂಡಿದ್ದೇನೆ.
ಹಾಂ, ಇಲ್ಲ
ಪ್ರಸ್ತುತ ದಿನಗಳಲ್ಲಿ ತಾವೇ ಹೇಳಿದರೆ ಯುವ ಜನತೆ ಕಣ್ಣಿಂದ ಭಾಳಷ್ಟು ತೊಂದರೆ ಅನುಭವಿಸ್ತಾ ಇದ್ದಾರೆ, ಅದರಲ್ಲೂ ಮೊಬೈಲ್ ಉಪಯೋಗದಿಂದ. ಇಂಥ ಶಿಬಿರಗಳನ್ನು ಗ್ರಾಮೀಣ ಮಟ್ಟದಲ್ಲೂ, ತಾಲೂಕು ಮಟ್ಟದಲ್ಲೂ, ಜಿಲ್ಲಾ ಮಟ್ಟದಲ್ಲೂ ತಿಂಗಳಿಗೆ ಒಂದು ಸರಿ ನಡೆಸೋದ್ರ ಜೊತೆಗೆ ಪ್ರತಿ ಎರಡು ತಿಂಗಳು ಮೂರು ತಿಂಗಳು ಒಂದು ಸರಿ ಶಾಲಾ ಕಾಲೇಜಿನಲ್ಲಿ ಯಾಕೆ ನಡೆಸ್ಬಾರ್ದು ಅನ್ನುವಂಥದ್ದು ನನ್ನ ಪ್ರಶ್ನೆ ಸರ್.
ಸರ್, ನಾವು ಶಾಲಾ ಕಾಲೇಜಿನಲ್ಲಿ ಫಸ್ಟು ನಾವು ಒಪಿನಿಯನ್ ಕೇಳಿದ್ವಿ ಸರ್. ಕೆಲವೊಂದು ಒಳ್ಳೆಯ ಅಭಿಪ್ರಾಯ ಬರಲಿಲ್ಲ ಸ್ಟಾರ್ಟಿಂಗ್. ಅಂದರೆ ಈ ಕಣ್ಣಲ್ಲ ಸರ್, ಎಲ್ಲರಿಗೂ ತಂದೆ ತಾಯಿಗಳು ಏನಂತಾರೋ ಮ ಮತ್ತು ಶಾಲೆ ಬಂದು ಎಲ್ಲಿ ಗಲಾಟೆ ಮಾಡ್ತಾರೆ ಅನ್ನೋ ಭಾವನೆಯಿಂದ ಎಲ್ಲ ಮುಖ್ಯ ಶಿಕ್ಷಕರು ಶಿಕ್ಷಕರು ಎದುರಿದ್ರು ಸರ್. ಹೆಂಗೆ ಏನೋ ನೋಡೋಣ, ಫಸ್ಟ್ ನೀವೆಲ್ಲ ಮಾಡಿ ಸಾರ್ವಜನಿಕ ಪಬ್ಲಿಸಿಟಿಯಾಗೆ, ಆಮೇಲೆ ನಾವು ನಿಮ್ಮನ್ನು ಉಪಯೋಗಿಸಿ ಅಂತ ಅಂತ ಹೇಳಿದ್ರು ಸರ್ ಅವರು. ನೆಕ್ಸ್ಟ್ ದಿನಕಾಲದಾಗ ದಿನವೃತ್ತಾಗ ಅವ್ರ ಕಡೆದು ಒಪಿನಿಯನ್ ಬಂತಂದ್ರೆ ಖಂಡಿತ ಅದನ್ನ ಸೇವೆಯನ್ನು ಮಾಡೋಣ ಸರ್. ಆ ಸೇವೆ ಮಾಡ್ಬೇಕಂತ ತುಂಬ ನಮಗೆ ಆಸೆ ಇದೆ. ಯಾಕಂದರೆ ಮನುಷ್ಯ ನಾನು ಏನು ಹುಟ್ಟಾಗಿ ಏನು ಮಾಡಿದೆ ಅನ್ನೋದಕ್ಕಿಂತ ನಾನು ಏನು ನನ್ನ ಹಿಂದೆ ಬರುತ್ತಲ್ಲ ಸರ್, ಅದು ಮುಖ್ಯ.
ಧನ್ಯವಾದಗಳು ಸರ್. ಮುಂದಿನ ದಿನಗಳಲ್ಲಿ ನಿಮ್ಮ ಸೇವೆ ಕೇವಲ ರಾಜ್ಯಕ್ಕೆ ಅಷ್ಟಲ್ಲ, ದೇಶಕ್ಕೂ ಕೂಡ ಸೀಮಿತ ಆಗಲಿ. ಅಷ್ಟೇ ಅಲ್ಲದೆ ಆ ಸೇವೆಯಿಂದ ಆ ಸೇವೆ ತೆಗೆದುಕೊಂಡಂಥವರು ನಿಮ್ಮ ಅಥವಾ ಆ ಭಗವಂತನ ಸ್ಮರಣೆ ಮಾಡಲಿ. ಕಣ್ಣು ಭಾಳಷ್ಟು ಶ್ರೇಷ್ಠವಾದಂಥ ಅಂಗ, ಆ ಕಣ್ಣಿಗೆ ಔಷಧಿ ಕೊಡುವಂಥ ನೀವು ಕೂಡ ಒಂದು ಕಡೆ ಪುಟ್ಟರಾಜಗಳಿಗೂ ಕಣ್ಣಿಲ್ಲ, ಪಂಚಾಕ್ಷರ ಗವಾಯಿಗಳಿಗೂ ಕಣ್ಣಿಲ್ಲ, ಆದರೆ ಕಣ್ಣಿಲ್ಲದಂಥ ಅನೇಕ ಜನರಿಗೆ ಅವರು ಅಂತರ್ಗಣ್ಣು ತೆಗೆದುಕೊಂಡ್ರು. ಯಾಕಂದರೆ ಹೊರಗಡೆ ಗಾಯ ಆದರೆ ಔಷಧ ಹಚ್ಚುವುದಂತ ಗೊತ್ತು, ಕಣ್ಣಿನ ಒಳಗಡೆ ಅಂತರ್ಗಾಯ ಗೊತ್ತಾಗೋದಿಲ್ಲ. ಆ ಅಂತರ್ಗಾಯಕ್ಕೆ ಮುಂದೆ ಆಗಬಾರ್ದಂಥ ಅನಾಹುತಗಳಿಗೆ ಒಳ್ಳೆಯ ಔಷಧ ಕೊಡ್ತಿದ್ರಿ. ನಿಮಗೆ ನಮ್ಮ ನಕ್ಷತ್ರ ವಾಹಿನಿಯ ಪರವಾಗಿ ಅತ್ಯಂತ ಹೃದಯಪೂರ್ವಕ ಧನ್ಯವಾದಗಳು.
ಇನ್ನೊಂದು ಮಾತು ಸರ್, ಇನ್ನೊಂದು ಚಿಕ್ಕ ಲಾಸ್ಟಿಗೆ ಸರ್, ಚಿಕ್ಕ ಮಾತು ಏನಿಲ್ಲ ಸರ್. ನಮ್ಮ ಈ ಪುಣ್ಯಕೋಟಿ ಮಠದಾಗ ನಾವು ಇಲ್ಲಿ ಭಾಳ ಕಡೆಗೆ ಎಲ್ಲರೂ ಕೇಳಿದ್ರು ಸರ್. ನಮ್ಮ ಅಜ್ಜರು ಇಲ್ಲಿ ಅನಾದಿ ಕಾಲದ ಇಲ್ಲಿ ತಪಾಸಿಗಳು ಸರ್, ಇಪ್ಪತ್ತೊಂದು ದಿವಸ ಭೂಮಿಯಲ್ಲಿ ಇದ್ಬಿಟ್ಟು ತಪಾಸು ಮಾಡಿದಂಥ ಸ್ಥಳ. ಇಲ್ಲಿ ಮಾಡಿದಂಥ ಎಷ್ಟೋ ಜನಗಳಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಅಜ್ಜರು ನಮಗಿಲ್ಲಿ ಸ್ಥಳ ಅವಕಾಶ ಕೊಟ್ಟರು. ಆಮೇಲೆ ಇಲ್ಲೆಲ್ಲ ಇರೋಕ್ಕೆ ನಮಗೆ ಪ್ರತಿಯೊಂದು ವ್ಯವಸ್ಥೆಗಳನ್ನು ಅವ್ರು ಮಾಡಿದ್ರು ಸರ್. ಆ ಅಜ್ಜರಿಗೂ ನಮ್ಮ ಇಡೀ ನಮ್ಮ ಸಂಸ್ಥೆಯದ್ದ, ನಿಮ್ಮ ಸಂಸ್ಥೆಯದ್ದ, ನಮ್ಮ ಜನಗಳ ಪರವಾಗಿ ಅವ್ರಿಗೂ ನಮ್ಮ ಹೃತ್ಪೂರ್ವಕ ವಂದನೆಗಳು ತಿಳಿಸ್ತದವೆ sir.
Nakshatra T V local news, ಇದು ನಿಮ್ಮದೇ ಧ್ವನಿ.
ನಯನ ಮನೋಹರ ಸುಂದರಾಭರಣ ಮನಸೆಳೆಯುವ ರತ್ನ.
ನವರತ್ನ ಜುವೆಲರ್ಸ್, ತೇಲ್ಕರ್ ಬೆಳ್ಳಿ ಬಂಗಾರದ ಅಂಗಡಿ, ಸಾಂಪ್ರದಾಯಿಕ ವಿನ್ಯಾಸದ ಬಿಐಎಸ್ ಹಾಲ್ಮಾರ್ಕ್ ಆಭರಣಗಳು, ಮುಖ್ಯ ರಸ್ತೆ, ಹರಿಹರ.
ಕಳೆದ ನಲವತ್ತು ವರ್ಷಗಳಿಂದ ಹರಿಹರದಲ್ಲಿ ಜನಪ್ರಿಯತೆಯನ್ನು ಹೊಂದಿ ಉತ್ತಮ ಸೇವೆ ನೀಡುತ್ತಿರುವ ಬೊಂಗಾಳೆ ಸ್ಟೀಲ್ ಟ್ರೇಡರ್ಸ್ ಈಗ ನಾವು ಹರಿಹರದ ಪ್ರಮುಖ ಇಂಡಸ್ಟ್ರಿಯಲ್ ಸಪ್ಲೈಯರ್ ಆಗಿದ್ದೇವೆ. ಇಂದೇ ಭೇಟಿ ಕೊಡಿ. ನಿಮ್ಮ ನಿರಂತರ ವಿಶ್ವಾಸವೇ ನಮ್ಮ ಗುರಿ. Bongale Steel Traders, head post office ಹತ್ತಿರ, ಬೊಂಗಾಳೆ ಬಿಲ್ಡಿಂಗ್, ಹರಿಹರ.